The most requested Christopher Nolan ರವರ Oppenheimer movie ಕತೆ ಈ ವಿಡಿಯೋದಲ್ಲಿ. ಇಡೀ ಮೂವಿ ಕತೆ ಎರಡು ಘಟನೆಗಳ ನಡುವೆ ನಡೆದಾಡುತ್ತೆ. ಈ ಘಟನೆಗಳ ಬಗ್ಗೆ ಮಾತಾಡೋಕೆ ಮುಂಚೆ ರಾಬರ್ಟ್ ಜೆ Oppenheimer ಯಾರು? Oppenheimer ನ ಫಾದರ್ ಆಫ್ ಅಟಾಮಿಕ್ ಬಾಂಬ್ ಅಂತ ಕರೀತಾರೆ. ಇವರ ನೇತೃತ್ವದಲ್ಲಿ ಅಟಾಮಿಕ್ ಬಾಂಬ್ ಅನ್ನ ಅಮೆರಿಕ ಕಂಡುಹಿಡಿತು. ಇದೇ ಬಾಂಬ್ ಗಳನ್ನ ಜಪಾನ್ ಮೇಲೆ ಹಾಕಿದ್ರು ಅವರು. ಬೈ the way, Japan ಮೇಲೆ ಈ ಬಾಂಬ್ ಹಾಕಿದ್ದು ನೈನ್ಟೀನ್ ಫಾರ್ಟಿ ಫೈವ್ ನಲ್ಲಿ. ಇದಾಗಿ ಒಂಬತ್ತು ವರ್ಷಗಳು ಕಳೀತವೆ. ಸಾವಿರದ ಒಂಬೈನೂರ ಐವತ್ನಾಲ್ಕನೆಯ ಇಸ್ವಿ. ಅಮೆರಿಕದ ಅಟಾಮಿಕ್ ಎನರ್ಜಿ ಕಮಿಷನ್ Oppenheimer ಕೊಟ್ಟಿರುವ ಸೆಕ್ಯೂರಿಟಿ ಕ್ಲಿಯರ್ಸ್ ಅನ್ನ ವಾಪಸ್ ತಗೊಂಡಿದೆ. ಆ ಸಮಯದಲ್ಲಿ Oppenheimer ಅಮೆರಿಕದ ಅಟಾಮಿಕ್ ಎನರ್ಜಿ ಕಮಿಷನ್ ಅಲ್ಲಿ ಯಾವುದೋ ಒಂದು ದೊಡ್ಡ ಹುದ್ದೆಯಲ್ಲಿರ್ತಾರೆ. ಸೆಕ್ಯೂರಿಟಿ ಕ್ಲಿಯರೆನ್ಸ್ ಇಲ್ಲ ಅಂದ್ರೆ ಆ ಹುದ್ದೆಯಿಂದ ಕೆಳಗಿಳಿಬೇಕಾಗತ್ತೆ. ಅದೊಂದೇ ಅಲ್ಲ, ಅಮೆರಿಕನ್ ಗವರ್ಮೆಂಟ್ ಈ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನ ವಾಪಸ್ ತಗೊಂಡಿದೆ ಅಂತಂದ್ರೆ ಆ ವ್ಯಕ್ತಿ ದೇಶದ್ರೋಹಿ ಆಗಿರ್ಬೇಕು ಅಥವಾ ಮಾಡಬಾರ್ದ ಕೆಲಸ ಮಾಡಿರ್ಬೇಕು. ಸೊ ಆಬ್ವಿಯಸ್ಲಿ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನ ವಾಪಸ್ ತಗೊಂಡ್ರೆ Oppenheimer ಕೆಟ್ಟ ಹೆಸರು ಬರುತ್ತೆ ಇಡೀ ದೇಶದಲ್ಲಿ. ಈ ಕಾರಣದಿಂದ Oppenheimer ಏನ್ ಮಾಡ್ತಾರೆ, ನನ್ನ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನ ಇವರು ವಾಪಸ್ ತಗೊಂಡಿರೋದು ಸರಿ ಇಲ್ಲ ಅಂತ ಅಪೀಲ್ ಮಾಡ್ತಾರೆ. ಅಪೀಲ್ ಮಾಡಿದಾಗ ಮೂರ್ ಜನ ಜಡ್ಜ್ಗಳು ಕೂತ್ಕೊಳ್ತಾರೆ. ಇವರ ಮೇಲಿರುವ ಆರೋಪ ಸತ್ಯವಾ ಸುಳ್ಳ ಅಂತ ಅವರು ನಿರ್ಧಾರ ಮಾಡ್ತಾರೆ. ಇಲ್ಲಿ ಒಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಈ ಆರೋಪಗಳನ್ನ ಪ್ರೂವ್ ಮಾಡ್ಬೇಕಾಗಿಲ್ಲ, ಜಸ್ಟ್ ಸ್ಲೈಟೆಸ್ಟ್ ಆಫ್ ಡೌಟ್ ಬಂದ್ರು ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನ ರಿವೋಕ್ ಮಾಡ್ಬಿಡ್ತಾರೆ. Because national ಸೆಕ್ಯೂರಿಟಿನಲ್ಲಿ ಯಾವುದೇ ಡೌಟ್ ಗಳನ್ನ ನಾವು ಇಟ್ಕೊಳ್ಳುವಂತಿಲ್ಲ ಅಂತ. ನಾನು ಆಗ್ಲೇ ಹೇಳಿದ್ನಲ್ಲ, ಎರಡು ಘಟನೆಗಳ ನಡುವೆ ನಡೀತವೆ ಅಂತ. ಇದು ಮೊದಲನೇ ಘಟನೆ. ಇದನ್ನ ಮೂವಿನಲ್ಲಿ ಫಿಷನ್ ಅಂತ ಹೆಸರು ಕೊಟ್ಟಿದ್ದಾರೆ. ಇನ್ನು ಎರಡನೇ ಘಟನೆ ಬಗ್ಗೆ ಮಾತಾಡೋದಾದ್ರೆ, ಇದು ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿಯಲ್ಲಿ ನಡೆದ ಘಟನೆ. ಲೂಯಿಸ್ ಸ್ಟ್ರಾಸ್ ಅನ್ನುವ ವ್ಯಕ್ತಿಯನ್ನ ಅಮೆರಿಕನ್ ಗೌರ್ಮೆಂಟ್ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದೆ. ಬೇಸಿಕಲಿ ಕ್ಯಾಬಿನೆಟ್ ಮಿನಿಸ್ಟರ್ಗಳನ್ನ ಅವರು ಕ್ಯಾಬಿನೆಟ್ ಸೆಕ್ರೆಟರೀಸ್ ಅಂತ ಕರೀತಾರೆ. ಅಪಾಯಿಂಟ್ಮೆಂಟ್ ಮಾಡಿದ ತಕ್ಷಣ ಅವರು ಮಿನಿಸ್ಟರ್ ಆಗೋಲ್ಲ. ಅವರು ಶಪಥ ಗ್ರಹಣ ಮಾಡೋಕೆ ಮುಂಚೆ ಅಮೆರಿಕದ ಸಂಸತ್ತು ಆ ವ್ಯಕ್ತಿಯನ್ನ ಕೂರಿಸ್ಕೊಂಡು ಕೆಲವೊಂದು ಪ್ರಶ್ನೆಗಳನ್ನ ಕೇಳುತ್ತೆ. ಈ ಮೂಲಕ ಆತ ನಿರ್ಭೀತನ ನಿಷ್ಪಕ್ಷಪಾತಿಯ ಅನ್ನೋದನ್ನ ನಿರ್ಧಾರ ಮಾಡಿ ಕ್ಯಾಬಿನೆಟ್ ಸೆಕ್ರೆಟರಿಯನ್ನಾಗಿ ಮಾಡಲಾಗುತ್ತೆ. ಇದನ್ನ ಸೆನೆಟ್ ಹಿಯರಿಂಗ್ ಅಂತ ಕರೀತಾರೆ. ಈಗ ಲೂಯಿಸ್ ಸ್ಟ್ರಾಸ್ ಸೆನೆಟ್ ಹಿಯರಿಂಗ್ ನಡೀತಾ ಇದೆ. ಇದಕ್ಕೆ ಫ್ಯೂಷನ್ ಅಂತ ಹೆಸರು ಕೊಟ್ಟವ್ರೆ. ಫ್ಯೂಷನ್ ಸ್ಟೋರಿಯನ್ನ ಕಲರ್ ಸ್ಕ್ರೀನ್ ನಲ್ಲಿ ತೋರಿಸ್ತಾರೆ, ಫ್ಯೂಷನ್ ಸ್ಟೋರಿಯನ್ನ ವೈಟ್ ಅಂಡ್ ಬ್ಲಾಕ್ ಸೀನ್ ನಲ್ಲಿ ತೋರಿಸ್ತಾರೆ. ಈಗ ರಾಬರ್ಟ್ ಜೆ Oppenheimer ಮತ್ತೆ ಲೂಯಿಸ್ ಸ್ಟ್ರಾಸ್ ಇವರಿಬ್ಬರಿಗೂ ಏನು ಸಂಬಂಧ ಅಂಡ್ ಇವರಿಬ್ರು ಈ ಸ್ಟೇಜ್ಗೆ ಹೇಗೆ ಬಂದ್ರು? ಈ ಕಥೆಯನ್ನ ಎರಡು ಘಟನೆಗಳ ನಡುವೆ ಫ್ಲಾಶ್ ಬ್ಯಾಕ್ ಗೆ ಹೋಗಿ ಪ್ರೆಸೆಂಟ್ ಗೆ ಬಂದು ಮತ್ತೆ ಫ್ಲಾಶ್ ಬ್ಯಾಕ್ ಗೆ ಹೋಗಿ ತಿಳಿಸ್ತಾರೆ ಕ್ರಿಸ್ಟಫರ್ ನೋಲನ್ ರವರು ತಮ್ಮದೇ ಸ್ಟೈಲ್ ನಲ್ಲಿ. ಸೊ ನಾವು ಸಿಂಪ್ಲಿಫೈ ಮಾಡಿಕೊಂಡು ಸೀಕ್ವೆನ್ಶಿಯಲ್ ಆಗಿ ಹೋಗುವ. Oppenheimer ಚಿಕ್ಕ ವಯಸ್ಸಿಂದಲೂ ಫಿಸಿಕ್ಸ್ ಬಗ್ಗೆ ಆಸಕ್ತಿ. ಕನ್ಸಲೆಲ್ಲ ಇವರಿಗೆ ಫಿಸಿಕ್ಸೇ ಬರ್ತಿರುತ್ತೆ, especially quantum physics. Quantum physics ಅಂದ್ರೆ ಪರಮಾಣು, ಪರಮಾಣುವಿನಿಂದ ಕೆಳಸ್ತರದಲ್ಲಿ ಏನೇನ್ ನಡೆಯುತ್ತೆ, ಅವುಗಳನ್ನ ನಾವು ಕಂಟ್ರೋಲ್ ಮಾಡಬಹುದಾ, ಇವುಗಳ ಬಗ್ಗೆ ಅಧ್ಯಯನ ಮಾಡುವುದು. ಫಿಸಿಕ್ಸ್ ನಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್, ಬಟ್ ಕೆಮಿಸ್ಟ್ರಿ ಮ್ಯಾಥ್ಸ್ ನಲ್ಲಿ ಅಷ್ಟಕ್ಕಷ್ಟೇ. ಅವತ್ತೊಂದಿನ ಇವರ ಕಾಲೇಜ್ ನಲ್ಲಿ ನೀಲ್ಸ್ ಬೋರ್ ಅವರ ಸೆಮಿನಾರ್ ಇರುತ್ತೆ. ಅದಕ್ಕೆ ಹೋಗಬೇಕು ಅಂತ ಇವರಿಗೆ ಬಹಳ ಆಸೆ. ಬಟ್ ಅವರ ಕೆಮಿಸ್ಟ್ರಿ ಲೆಕ್ಚರರ್ ಹೋಗ್ಲಿಕ್ಕೆ ಬಿಡೋದಿಲ್ಲ. ಕೋಪ ಮಾಡ್ಕೊಂಡು ಇವ್ರು ಏನ್ ಮಾಡ್ತಾರೆ, ಸೈನೈಡ್ ಅನ್ನ ಇಂಜೆಕ್ಟ್ ಮಾಡ್ಬಿಡ್ತಾರೆ ಅವರು ತಿನ್ನುವ ಆಪಲ್ಗೆ. ಅದಾದ್ಮೇಲೆ ಇವರು ಕೂಡ ಸೆಮಿನಾರ್ಗೆ ಹೋಗ್ತಾರೆ. ಈ ನೀಲ್ಸ್ ಬೋರ್ ಒಬ್ಬ ಫೇಮಸ್ ಫಿಸಿಕ್ಸ್ ಸೈಂಟಿಸ್ಟ್. ಇವರ ಬೋರ್ಸ್ ಮಾಡೆಲ್ ಅಥವಾ ಬೋರ್ಸ್ ಸಿದ್ಧಾಂತ ಸಿಕ್ಕಾಪಟ್ಟೆ ಫೇಮಸ್, ಸೈನ್ಸ್ ಸ್ಟೂಡೆಂಟ್ಸ್ ಯಾರಾದ್ರೂ ಇದ್ರೆ ಅವ್ರಿಗೆ ಗೊತ್ತಿರುತ್ತೆ. ಅವರ ಸೆಮಿನಾರ್ಗೆ ಹೋಗಿ Oppenheimer ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಈ ಪ್ರಶ್ನೆಗಳನ್ನ ಕೇಳಿ ಬೋರ್ ಅವರು ಇಂಪ್ರೆಸ್ ಆಗ್ಬಿಡ್ತಾರೆ. ಅವತ್ತಿನ ನೆಕ್ಸ್ಟ್ ಡೇ ಅವರ ಕೆಮಿಸ್ಟ್ರಿ ಲ್ಯಾಬ್ಗೆ ಬರ್ತಾರೆ. ಆ ಲ್ಯಾಬ್ ನಲ್ಲಿ ಸೈನೈಡ್ ಚುಚ್ಚಿರುವ ಆಪಲ್ ಇದೆ, ಅದನ್ನ ಕೈನಲ್ಲಿ ತಗೊಂಡಿದ್ದಾರೆ. ಅಂಡ್ Oppenheimer ಹೇಳ್ತಿದ್ದಾರೆ, ನಿನ್ನ ಪ್ರಶ್ನೆಗಳು ತುಂಬಾ ಚೆನ್ನಾಗಿದ್ವು ಅಂಡ್ ನಿನ್ನ ಥಿಂಕಿಂಗ್ ಕೂಡ ಚೆನ್ನಾಗಿದೆ, ನೀನು ಇದರ ಬಗ್ಗೆ ಜಾಸ್ತಿ ಅಧ್ಯಯನ ಮಾಡಬೇಕು ಅಂದ್ರೆ ಜರ್ಮನಿಗೆ ಹೋಗು, ಅಲ್ಲಿನ ಗಾಟಿಂಗ್ಟನ್ ಯೂನಿವರ್ಸಿಟಿಗೆ ಹೋಗಿ ಅಧ್ಯಯನ ಮಾಡು ಅಂತ ಕಳಿಸ್ತಾರೆ. ಇಷ್ಟ ಹೇಳ್ಬಿಟ್ಟು ಆಪಲ್ ನ ತಿನ್ನೋಕ್ ಹೋಗ್ತಾರೆ ಬೋರು. ಆಗ Oppenheimer ಆಪಲ್ ನ ಕಿತ್ಕೊಂಡು ಡಸ್ಟ್ಬಿನ್ಗೆ ಹಾಕ್ತಾರೆ, ಸರಿ ಇಲ್ಲ ತಿನ್ಬೇಡಿ ಅಂತ. ಸೊ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಇವ್ರಿಗೆ ಲೆಕ್ಚರರ್ ನ ಕೊಲೆ ಮಾಡುವ ಥಾಟ್ ಎಲ್ಲ ಬಂದಿದೆ. ಸೊ ಇವರು ಬೇಸಿಕಲಿ ಕ್ರಿಮಿನಲ್ ಅಂತ ನಮಗೆ ಗೊತ್ತಾಯ್ತು. ಈಗ ಇವರು ಜರ್ಮನಿಗೆ ಹೋಗ್ತಾರೆ, ಅಲ್ಲಿ ಪಿ ಎಚ್ ಡಿ ನ ಕಂಪ್ಲೀಟ್ ಮಾಡ್ತಾರೆ. ಅಲ್ಲಿ ಐಸಾಕ್ ರಾಬಿ ಅನ್ನುವ ಮತ್ತೊಬ್ಬ ಸೈಂಟಿಸ್ಟ್ ಅನ್ನ ಇವರು ಮೀಟ್ ಆಗ್ತಾರೆ. ಇಬ್ರು ಕ್ಲೋಸ್ ಫ್ರೆಂಡ್ ಗಳಾಗ್ತಾರೆ. ಇವರಿಬ್ರು ಜರ್ಮನಿಯಲ್ಲಿ ಹೈಸೆಲ್ಬರ್ಗ್ ಅನ್ನುವ ಮತ್ತೊಬ್ಬ ಬ್ರಿಲಿಯಂಟ್ ಸೈಂಟಿಸ್ಟ್ ಅನ್ನ ಮೀಟ್ ಆಗ್ತಾರೆ. ಈ ಹೈಸೆಲ್ಬರ್ಗ್ ನ ಪಾತ್ರ ಮುಂದೆ ದೊಡ್ಡದಿದೆ. ಈಗ ಇವರು ಪಿ ಎಚ್ ಡಿ ಮುಗಿಸಿ ಜರ್ಮನಿಯಿಂದ ವಾಪಸ್ ಅಮೆರಿಕಾಗೆ ಬರ್ತಾರೆ. ಅಮೆರಿಕಾದಲ್ಲಿ ಕ್ವಾಂಟಮ್ ಥಿಯರಿಯ ಬಗ್ಗೆ ಅಷ್ಟೊಂದು ಯಾರು ಇಂಟ್ರೆಸ್ಟ್ ತೋರಿಸ್ತಿರೋದಿಲ್ಲ. ಸೊ ನಾನು ಕ್ವಾಂಟಮ್ ಥಿಯರಿಯನ್ನ ಜನಗಳಿಗೆ ಕಲಿಸಬೇಕು ಅಂತ ಯೂನಿವರ್ಸಿಟಿಯಲ್ಲಿ ಒಂದು ಡಿಪಾರ್ಟ್ಮೆಂಟ್ ಅನ್ನ ಇವರು ಓಪನ್ ಮಾಡ್ತಾರೆ. ಅಲ್ಲಿ ಲಾರೆನ್ಸ್ ಅನ್ನುವ ಮತ್ತೊಬ್ಬ ಸೈಂಟಿಸ್ಟು ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡ್ತಿರ್ತಾರೆ. ಅವರ ಜೊತೆ ಇವರ ಫ್ರೆಂಡ್ಶಿಪ್ ಆಗುತ್ತೆ. ಇವರ ಪಾಠಗಳೆಲ್ಲ ಚೆನ್ನಾಗಿ ನಡೀತವೆ. ಸ್ಟೂಡೆಂಟ್ಗಳು ಜಾಸ್ತಿ ಜಾಸ್ತಿ ಬಂದು ಸೇರ್ಕೊಳ್ಳೋಕ್ ಶುರು ಮಾಡ್ತಾರೆ. ಇನ್ನು ಆಗಿನ ಕಾಲದಲ್ಲಿ ರಷ್ಯನ್ನರ ಕಮ್ಯುನಿಸ್ಟ್ ಸಿದ್ಧಾಂತ ಅಮೆರಿಕಾದಲ್ಲಿ ಸ್ಪ್ರೆಡ್ ಆಗ್ತಿರುತ್ತೆ. ಮಾರ್ಕ್ಸಿಸ್ಟ್ ಲೆನಿನಿಸ್ಟ್ ಅಂತ ಕಮ್ಯುನಿಸ್ಟ್ ಸಿದ್ಧಾಂತಗಳಿದಾವೆ ಸೋಷಿಯಲಿಸಂ ಬಗ್ಗೆ. ಅದು ಅಮೆರಿಕಾದಲ್ಲಿ ಸ್ಪ್ರೆಡ್ ಆಗ್ತಿದೆ. ಕೆಲವೊಂದು ಅಮೆರಿಕನರು ಕಮ್ಯುನಿಸ್ಟ್ ಪಾರ್ಟಿ ಆಫ್ ಅಮೆರಿಕಾ ಅಂತ ಒಂದು ಪೊಲಿಟಿಕಲ್ ಪಾರ್ಟಿನ ಕೂಡ ಮಾಡ್ಕೊಂಡವ್ರೆ. ಅಮೆರಿಕನ್ ಗೌರ್ಮೆಂಟ್ಗೆ ಈ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಅಮೆರಿಕಾ ಮೇಲೆ ಡೌಟ್, ಇವ್ರಿಗೂ ರಷ್ಯನರಿಗೂ ಏನೋ ಸಂಬಂಧ ಇದೆ ಅಂತ ಅವ್ರು ಅನ್ಕೊಂಡಂತೆನೆ ಈ ಕಮ್ಯುನಿಸ್ಟ್ ಪಾರ್ಟಿ ಅವರು ರಷ್ಯಾದವ್ರಿಗೆ ಸೀಕ್ರೆಟ್ ಗಳನ್ನೆಲ್ಲ ಕೊಡ್ತಿರ್ತಾರೆ ಅಮೆರಿಕದ್ದು. Oppenheimer ನ ತಮ್ಮ ಸ್ಟೀವಿ, ತಮ್ಮನ ಹೆಂಡತಿ, ಇವರೆಲ್ಲ ಕಮ್ಯುನಿಸ್ಟ್ ಪಾರ್ಟಿಯ ಮೆಂಬರ್ಗಳಾಗಿರ್ತಾರೆ. ಸೊ Oppenheimer ಕೂಡ ಕಮ್ಯುನಿಸ್ಟ್ ಪಾರ್ಟಿಯ ಸಿದ್ಧಾಂತಗಳ ಬಗ್ಗೆ ಅಧ್ಯಯನ ಮಾಡುವ ಆಸಕ್ತಿ ಇದೆ. ಆ ಸಿದ್ಧಾಂತಗಳ ಬಗ್ಗೆ ಇವ್ರಿಗೆ ಕೂಡ ಸಾಫ್ಟ್ ಕಾರ್ನರ್ ಇದೆ. ತಮ್ಮ ತಮ್ಮನ ಹೆಂಡತಿ ಮುಖಾಂತರ ಇವರಿಗೆ ಜೀನ್ ಅನ್ನುವ ಮತ್ತೊಬ್ಬ ಕಮ್ಯುನಿಸ್ಟ್ ಪಾರ್ಟಿಯ ಮೆಂಬರ್ನ ಪರಿಚಯ ಆಗತ್ತೆ. ಜೀನ್ಗೆ ಮತ್ತೆ Oppenheimer ಲವ್ ಅಟ್ ಫಸ್ಟ್ ಸೈಟ್ ಆಗ್ಬಿಡತ್ತೆ. ಬೈ the way, ಇವ್ರ ಸುತ್ತಮುತ್ತ ಎಲ್ಲ ಕಮ್ಯುನಿಸ್ಟ್ ಪಾರ್ಟಿ ಮೆಂಬರ್ಸ್ ಇದ್ರು ಸಹ Oppenheimer ಕಮ್ಯುನಿಸ್ಟ್ ಪಾರ್ಟಿಗೆ ಸೇರ್ಕೊಳ್ಳೋದಿಲ್ಲ, ಮೆಂಬರ್ ಆಗಿರೋದಿಲ್ಲ. ಈ ನಡುವೆ ಜರ್ಮನಿಯವರು ಯುರೇನಿಯಂ ನ್ಯೂಕ್ಲಿಯಸ್ ಅನ್ನ ಸ್ಪ್ಲಿಟ್ ಮಾಡಿದ್ದಾರೆ ಅನ್ನುವ ಸುದ್ದಿ ಬರುತ್ತೆ ಇವ್ರಿಗೆ. ಅಂದ್ರೆ ಪರಮಾಣುವನ್ನೇ ಸ್ಪ್ಲಿಟ್ ಮಾಡಿದ್ದಾರೆ. ಕ್ವಾಂಟಮ್ ಫಿಸಿಕ್ಸ್ ನಲ್ಲಿ ದೊಡ್ಡ ಬ್ರೇಕ್ ಥ್ರೂ. ಈಗ ಒಂದು ಯುರೇನಿಯಂ ಪರಮಾಣುವನ್ನ ಸ್ಪ್ಲಿಟ್ ಮಾಡಿದ್ರೆ ಅದೊಂದು ಸ್ಪ್ಲಿಟ್ ಆಗಿ ತೆಪ್ಪಕ್ ಸುಮ್ನಿರೋದಿಲ್ಲ. ಅದರಿಂದ ಬಿಡುಗಡೆಯಾದ ನ್ಯೂಟ್ರಾನ್ಗಳು ಅಲ್ಲಿರುವ ಇನ್ನಷ್ಟು ಯುರೇನಿಯಂ ಪರಮಾಣುಗಳಿಗೆ ಡಿಕ್ಕಿ ಹೊಡೆದು ಅವುಗಳನ್ನು ಸ್ಪ್ಲಿಟ್ ಮಾಡ್ತಿವೆ. ಸೊ ಬೇಸಿಕಲಿ ಒಂದು ಚೈನ್ ರಿಯಾಕ್ಷನ್ ಆಗ್ತದೆ. ಪ್ರತಿ ಯುರೇನಿಯಂನ ಪರಮಾಣು ಸ್ಪ್ಲಿಟ್ ಆದಾಗ್ಲೂ ಎನರ್ಜಿ ರಿಲೀಸ್ ಆಗ್ತದೆ, ಜೊತೆಗೆ ಚೈನ್ ರಿಯಾಕ್ಷನ್ ಕೂಡ ಆಗ್ತದೆ. ಚೈನ್ ಆಗಿ ಎನರ್ಜಿ ರಿಲೀಸ್ ಆಗ್ತದೆ. ಅದರ ಅರ್ಥ ಏನು? ಈ ಥಿಯರಿಯನ್ನ ಯೂಸ್ ಮಾಡ್ಕೊಂಡು ನಾವು ಬಾಂಬ್ ತಯಾರು ಮಾಡಬಹುದು ಅಂತ. ಈಗ ಪ್ರಪಂಚದ ಅರ್ಧ ಫಿಸಿಸಿಸ್ಟ್ ಗಳ ತಲೆ ಒಳಗಡೆ ಹುಳ ಹೋಗ್ಬಿಡತ್ತೆ. ಈ ಯುರೇನಿಯಂನ ಇಟ್ಕೊಂಡು ಬಾಂಬ್ ಹೇಗೆ ತಯಾರು ಮಾಡೋದು, ನಾವು ಫಸ್ಟ್ ಬಾಂಬ್ ಕಂಡುಹಿಡಿಬೇಕು, ನಾವು ಫಸ್ಟ್ ಬಾಂಬ್ ಕಂಡುಹಿಡಿಬೇಕು ಅಂತ. ಈ ನಡುವೆ ಜೀನ್ ಮತ್ತೆ Oppenheimer ನಡುವಿನ ಸಂಬಂಧ ಏರಿಳಿತಗಳನ್ನ ನೋಡ್ತಿದೆ, ಆದ್ರೂ ಒಬ್ರನ್ನೊಬ್ರು ಬಿಟ್ಟಿಲ್ಲ. ಅದೇ ಗ್ಯಾಪ್ ನಲ್ಲಿ ಕಿಟ್ಟಿ ಅನ್ನುವ ಒಂದು ಹುಡುಗಿಯನ್ನ ಮೀಟ್ ಮಾಡ್ತಾರೆ ಓಪನ್ ಹೈಮರು. ಆಕೆ ದೊಡ್ಡ ಬಯಾಲಜಿಸ್ಟ್, ಆಲ್ರೆಡಿ ಮದ್ವೆ ಆಗಿರುತ್ತೆ. ಬಟ್ ಆ ಮದ್ವೆಯಲ್ಲಿ ಇವರು ಹ್ಯಾಪಿ ಆಗಿಲ್ಲ. ಸೊ ಓಪನ್ ಹೈಮರ್ ನ ಭೇಟಿಯಾದ ನಂತರ ಕಿಟಿ ಮತ್ತೆ ಓಪನ್ ಹೈಮರ್ ನ ನಡುವೆ ಲವ್ ಹುಟ್ಟು ಬಿಡತ್ತೆ. ಇಬ್ರು ಮದ್ವೆ ಆಗ್ಬೇಕು ಅಂತ ಡಿಸೈಡ್ ಮಾಡ್ಬಿಡ್ತಾರೆ. ಸೊ ಕಿಟ್ಟಿ ಹಳೆ ಮದ್ವೆಗೆ ಡಿವೋರ್ಸ್ ತಗೊಂಡು ಓಪನ್ ಹೈಮರ್ ನ ಮದ್ವೆ ಆಗ್ತಾರೆ. ಟ್ವಿಸ್ಟ್ ಏನಪ್ಪಾ ಅಂದ್ರೆ ಈ ಕಿಟ್ಟಿ ಸಹ ಕಮ್ಯುನಿಸ್ಟ್ ಪಾರ್ಟಿಯ ಮೆಂಬರ್ ಆಗಿರ್ತಾಳೆ ಒಂದಾನೊಂದು ಕಾಲದಲ್ಲಿ. ಮದ್ವೆ ಆದ್ಮೇಲೆ ಕಮ್ಯುನಿಸ್ಟ್ ಪಾರ್ಟಿಯ ಮೆಂಬರ್ಶಿಪ್ ಅನ್ನ ತ್ಯಾಗ ಮಾಡಿದ್ದಾರೆ ಇವರು. ಇಬ್ರು ಮದ್ವೆ ಆಗ್ತಿದೀವಿ ಅನ್ನುವ ವಿಚಾರವನ್ನ ಜೀನ್ಗೆ ಕೂಡ ಹೇಳ್ತಾರೆ ಓಪನ್ ಹೈಮರ್. ಅಂಡ್ ಜೀನ್ ಒಪ್ಕೊಳ್ತಾರೆ, ನಾನು ಕಮ್ಯುನಿಸ್ಟ್ ಪಾರ್ಟಿಯ ಕಟ್ಟಾಳು ಆಗಿರೋದ್ರಿಂದ ನಿನ್ ಜೊತೆ ಮದ್ವೆ ಆಗೋದು ಕಷ್ಟ ಇದೆ, ನಾನ್ ನಿನ್ನ ಮದ್ವೆ ಆದ್ರೆ ನಿನ್ನ ಕೆಲ್ಸಕ್ಕೆ ತೊಂದರೆ ಆಗ್ಬೋದು, ಆದ್ರೂ ಕೂಡ ನೀನ್ ದೂರ ಆಗ್ತೀಯ ಅನ್ನುವ ಬೇಜಾರಿದೆ ಅಂತ ಹೇಳ್ತಾರೆ. ಬಟ್ ಇವರಿಬ್ರು ದೂರ ಆಗೋದಿಲ್ಲ. ಮದುವೆ ಆದ ನಂತರವೂ ಕೂಡ ಇವರಿಬ್ಬರ ಸಂಬಂಧ ಹಾಗೆ ಮುಂದುವರಿಯುತ್ತೆ. ಈ ನಡುವೆ ಇವರು ಪಾಠ ಮಾಡ್ತಿರುವ ಕಾಲೇಜ್ನಲ್ಲಿ ಇವರ ಸ್ಟೂಡೆಂಟ್ಗಳೆಲ್ಲ ಕಮ್ಯುನಿಸ್ಟ್ ಸಿದ್ಧಾಂತವನ್ನ ಪ್ರೋತ್ಸಾಹ ಮಾಡ್ತಾ ಫಾಲೋ ಮಾಡ್ಲಿಕ್ಕೆ ಇಳ್ದವ್ರೆ. ಸ್ಟೂಡೆಂಟ್ಗಳೇನೋ ಮಾಡ್ತಾವ್ರೆ ಅಂತ ಇವ್ರು ಕೂಡ ಸುಮ್ನಿರ್ತಾರೆ. ಅಂಡ್ ಆ ಸಿದ್ಧಾಂತಗಳಿಗೆ ಸಪೋರ್ಟ್ ಕೂಡ ಇಂಡೈರೆಕ್ಟ್ ಆಗಿ ಮಾಡ್ತಾರೆ ಓಪನ್ ಹೈಮರ್. ಆಗ ಇವರ ಫ್ರೆಂಡ್ ಲಾರೆನ್ಸ್ ಹೇಳ್ತಾರೆ, ನೀನು ಈ ಸಿದ್ಧಾಂತಗಳನ್ನೆಲ್ಲ ಬಿಟ್ಬಿಡು, ಇಲ್ಲಾಂದ್ರೆ ಗೌರ್ಮೆಂಟ್ ಅವರು ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನ ಶುರು ಮಾಡ್ತಾರೆ, ಮನುಕುಲ ಉದ್ಧಾರ ಆಗುವಂತ ಪ್ರಾಜೆಕ್ಟ್, ನೀನ್ ಕಮ್ಯುನಿಸ್ಟ್ ಸಿದ್ಧಾಂತ ಫಾಲೋ ಮಾಡ್ಕೊಂಡಿದ್ರೆ ಆ ಪ್ರಾಜೆಕ್ಟ್ಗೆ ನಿನ್ನನ್ನು ಸೇರಿಸ್ಕೊಳ್ಳೋದಿಲ್ಲ ಅಂತ. ಓಪನ್ ಹೈಮರ್ಗೆ ಈಗ ಅರಿವಾಗತ್ತೆ, ನನ್ನ ಸಿದ್ಧಾಂತಗಳು ತುಂಬಾ ರಿಸ್ಕಿ ಸಿದ್ಧಾಂತಗಳು ಅಂತ. ಸರಿ, ಇನ್ಮೇಲೆ ಇದಕ್ಕೆಲ್ಲ ಸಪೋರ್ಟ್ ಮಾಡೋದಿಲ್ಲ, ಇದನ್ನು ಬಿಟ್ಟು ಬಿಡ್ತೀನಿ ಅಂತ ಹೇಳ್ತಾರೆ ಲಾರೆನ್ಸ್ಗೆ. ನಂತರ ಗೌರ್ಮೆಂಟ್ ಅವ್ರು ಹೇಳ್ತಾರೆ, ನಾವು ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನ ಶುರು ಮಾಡ್ಬೇಕು ಅನ್ಸಿದೀವಿ, ನೀವು ಯಾರಾದ್ರೂ ಈ ಪ್ರಾಜೆಕ್ಟ್ಗೆ ಸೇರ್ಕೊಳ್ಬೇಕು ಅಂದ್ರೆ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಬೇಕು ನಿಮ್ಗೆಲ್ಲ, ಸೊ ಸೆಕ್ಯೂರಿಟಿ ಕ್ಲಿಯರೆನ್ಸ್ಗೆ ಅಪ್ಲೈ ಮಾಡಿ ಅಂತ. ಎಲ್ಲ ಸೈಂಟಿಸ್ಟ್ಗಳು ಇನ್ಕ್ಲೂಡಿಂಗ್ ಓಪನ್ ಹೈಮರ್ ಸೆಕ್ಯೂರಿಟಿ ಕ್ಲಿಯರೆನ್ಸ್ಗೆ ಅಪ್ಲೈ ಮಾಡ್ತಾರೆ. ಇದಾದ ಸ್ವಲ್ಪ ದಿನಗಳ ನಂತರ ಕರ್ನಲ್ ಗ್ರೋಸ್ ಅನ್ನುವ ವ್ಯಕ್ತಿ ಓಪನ್ ಹೈಮರ್ ಹತ್ರಕ್ಕೆ ಬರ್ತಾರೆ. ಓಪನ್ ಹೈಮರ್ಗೆ ಗೊತ್ತಾಗತ್ತೆ ಇದು ಆ ಪ್ರಾಜೆಕ್ಟ್ ಬಗ್ಗೆ ಮಾತಾಡ್ಲಿಕ್ಕೇನೆ ಅಂತ. ಬಟ್ ಕರ್ನಲ್ ಗ್ರೋಸ್ಗೆ ಈ ಓಪನ್ ಹೈಮರ್ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ. ಇತ್ತ ಒಬ್ಬ ವಿಮನೈಸರ್, ಎಷ್ಟೊಂದು ಹುಡುಗಿಯರ ಜೊತೆ ಸಂಬಂಧ ಇದೆ, ಜೊತೆಗೆ ಈಗೋ ಜಾಸ್ತಿ, ಹೇಳಿದ ಮಾತು ಕೇಳೋದಿಲ್ಲ, ಜೊತೆಗೆ ಇವ್ರ ಸುತ್ತಮುತ್ತ ಕಮ್ಯುನಿಸ್ಟ್ ಪಾರ್ಟಿ ಅವರೇ ಅವರೇ ಸಿಕ್ಕಾಪಟ್ಟೆ ಡೇಂಜರ್ ಇವಯ್ಯ ಅಂತ ಅವರ ಅಭಿಪ್ರಾಯ. ಬಟ್ ಓಪನ್ ಹೈಮರ್ ಹೇಳ್ತಾರೆ, ಅದ್ಯಾವುದು ನಮ್ಮ ಪ್ರಾಜೆಕ್ಟ್ಗೆ ಅಡ್ಡ ಬರೋದಿಲ್ಲ, ನಮ್ಮ ಪ್ರಾಜೆಕ್ಟ್ ಸುಸೂತ್ರವಾಗಿ ನಡೆಸುವ ಪ್ಲಾನ್ ನನ್ನ ಹತ್ರ ಇದೆ ಅಂತ. ಈಗ ಪ್ರಾಜೆಕ್ಟ್ ಏನು ಎಲ್ಲರಿಗೂ ಗೊತ್ತಿದೆ, ಜರ್ಮನಿಯವರು ಯುರೇನಿಯಂನ ಸ್ಪ್ಲಿಟ್ ಮಾಡಿದ್ರು ಅಂತ, ಇದರ ಮುಖಾಂತರ ಬಾಂಬ್ ಕಂಡುಹಿಡಿಬಹುದು ಅಂತ. ಸೊ ಜರ್ಮನಿಯವರಿಗೆ ಮೊದಲು ನಾವು ಬಾಂಬ್ ಕಂಡುಹಿಡಿಬೇಕು ಅಂತ ಅಮೆರಿಕಾದವರು ಪ್ಲಾನ್ ಹಾಕೋರೆ. ಜರ್ಮನಿನಲ್ಲಿ ಆಗ ಇದ್ದಿದ್ ಯಾರು? ಹಿಟ್ಲರು. ಹಿಟ್ಲರ್ ಒಬ್ಬ ದೊಡ್ಡ ಡಿಕ್ಟೇಟರು, ಆತನ ಕೈಗೆ ಬಾಂಬ್ ಸಿಕ್ಕಿದ್ರೆ ಅಷ್ಟೇ ಪ್ರಪಂಚದ ಕತೆ ಅಂತ ಹೇಳಿ ಅಮೆರಿಕನ್ನರು ನಾವು ಮೊದಲು ಬಾಂಬ್ ಕಂಡುಹಿಡಿಬೇಕು ಅಂತ ಹೇಳಿದವ್ರೆ. ಅದಕ್ಕೆ ಮ್ಯಾನ್ ಹ್ಯಾಟನ್ ಪ್ರಾಜೆಕ್ಟ್ ಅಂತ ಹೆಸರಿಟ್ಟವ್ರೆ. ಅಂಡ್ ಈ ಬಾಂಬ್ ಅನ್ನ ಸೀಕ್ರೆಟ್ ಆಗಿ ನಾವು ಕಂಡುಹಿಡಿಬೇಕು, ಇದರ ರಹಸ್ಯಗಳು ಜರ್ಮನಿಯವರಿಗೆ ತಲುಪಬಾರ್ದು, ಜರ್ಮನಿಯವರ ಜೊತೆಗೆ ರಷ್ಯನ್ನರಿಗೂ ತಲುಪಬಾರ್ದು ಅಂತ ಇವರೆಲ್ಲ ಸ್ಕೆಚ್ ಹಾಕವ್ರೆ. ಇಲ್ಲಿ ಓಪನ್ ಹೈಮರ್ಗೆ ಇರುವ ಭಯ ಏನು ಅಂದ್ರೆ, ಜರ್ಮನಿಯಲ್ಲಿ ಹೈಸಲ್ಬರ್ಗ್ ಅನ್ನುವ ಒಬ್ಬ ದೊಡ್ಡ ಬ್ರಿಲಿಯಂಟ್ ಸೈಂಟಿಸ್ಟ್ ಇದ್ದಾರೆ. ಹಿಟ್ಲರ್ ಏನಾದ್ರೂ ಆತನನ್ನ ಅಟಾಮಿಕ್ ಬಾಂಬ್ ಕಂಡುಹಿಡಿಯೋಕೆ ಬಳಸ್ಕೊಂಡ್ರೆ ನಮ್ಗಿಂತ ಮೊದಲು ಅವರೇ ಬಾಂಬ್ ಕಂಡುಹಿಡಿದು ಬಿಡ್ತಾರೆ. ಸೊ ಆದಷ್ಟು ಬೇಗ ನಾವು ಈ ಪ್ರಾಜೆಕ್ಟ್ ಅನ್ನ ಸ್ಟಾರ್ಟ್ ಮಾಡೋಣ ಅಂತ. ಸರಿ ಅಂತ ಹೇಳಿ ಕರ್ನಲ್ ಗ್ರೋಸ್ ಇವ್ರ ಜೊತೆ ಸೇರ್ಕೊಂಡು ಪ್ರಾಜೆಕ್ಟ್ ಅನ್ನ ಶುರು ಮಾಡೋಣ ಅಂತ ಒಪ್ಪಿಗೆ ಕೊಡ್ತಾರೆ. ಈ ಪ್ರಾಜೆಕ್ಟ್ ಅನ್ನ ಮ್ಯಾನ್ ಹಟ್ಟನ್ ಅನ್ನುವ ಒಂದು ಪ್ರದೇಶದಲ್ಲಿ ಶುರು ಮಾಡ್ತಾರೆ. ಇದು ಒಂದು ಮರುಭೂಮಿಯ ನಡುವೆ ಇರುತ್ತೆ. ನಲ್ವತ್ತು ಕಿಲೋಮೀಟರ್ ಆ ಕಡೆ ಈ ಕಡೆ ಒಬ್ಬ ಜನಗಳು ಇರೋದಿಲ್ಲ. ಅಲ್ಲೇ ಒಂದು ಊರನ್ನ ಸ್ಥಾಪನೆ ಮಾಡೋಣ, ಸ್ಕೂಲು, ಚರ್ಚು, ಮನೆಗಳು ಎಲ್ಲವನ್ನು ಶುರು ಮಾಡೋಣ. ಸೈಂಟಿಸ್ಟ್ ಗಳ ಫ್ಯಾಮಿಲಿಯನ್ನೇ ಅಲ್ಲೇ ಕರೆ ತಂದು ಇರಿಸ್ಕೊಂಡ್ಬಿಡೋಣ. ಸುತ್ತ ಬೇಲಿ ಹಾಕೋಣ, ಕಾವಲುಗಾರರನ್ನ ಇಡೋಣ. ಈ ಮೂಲಕ ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ಆಗ್ಲಿ ಬಾಂಬ್ ಕಂಡುಹಿಡಿಯೋಕೆ ಎಲ್ಲರೂ ಅಲ್ಲೇ ಇರೋಣ. ಜೊತೆಗೆ ಪ್ರಪಂಚಕ್ಕೆ ಇದು ತಿಳಿಯದಂತೆ ನೋಡ್ಕೊಳ್ಳೋಣ ಅಂತ ಪ್ಲಾನ್ ಹಾಕೋರೆ ಓಪನ್ ಹೈಮರು. ಸೊ ಕರ್ನಲ್ಲು ಮತ್ತೆ ಓಪನ್ ಹೈಮರ್ ಇಬ್ರು ಹೋಗಿ ಎಷ್ಟೊಂದು ಜನ ಸೈಂಟಿಸ್ಟ್ ಗಳನ್ನ ಕನ್ವಿನ್ಸ್ ಮಾಡ್ತಾರೆ, ಮ್ಯಾನ್ ಹ್ಯಾಟನ್ ಪ್ರಾಜೆಕ್ಟ್ ಗೆ ಕರೆ ತರ್ತಾರೆ. ಎಲ್ಲರೂ ಸೇರ್ಕೊಂಡು ಬಾಂಬ್ ತಯಾರಿ ಮಾಡುವ ಕೆಲಸವನ್ನ ಶುರು ಮಾಡ್ತಾರೆ. ಬಟ್ ಬಾಂಬ್ ತಯಾರು ಮಾಡೋಕ್ ನಮ್ಗೆ ಏನು ಬೇಕು? ಯುರೇನಿಯಂ ಬೇಕು ಅಥವಾ ಪ್ಲುಟೋನಿಯಂ ಬೇಕು. ಯುರೇನಿಯಂ ಸರಿಸುಮಾರು ಹದಿನಾರು ಕೆಜಿ ಬೇಕು, ಪ್ಲುಟೋನಿಯಂ ಸರಿಸುಮಾರು ಐದು ಕೆಜಿ ಬೇಕು. ಆದ್ರೆ ಇವ್ರ ಹತ್ರ ನೂರ್ ನೂರೈವತ್ತು ಗ್ರಾಮ್ ಯುರೇನಿಯಂ ಪ್ಲುಟೋನಿಯಂ ಇರೋದಿಲ್ಲ. ಸೊ ಇವ್ರೇನ್ ಮಾಡ್ತಾರೆ, ನಾಲ್ಕು ತಂಡಗಳನ್ನ ಮಾಡ್ತಾರೆ. ಒಂದು ತಂಡ ಯುರೇನಿಯಂನ ಫಿಲ್ಟರ್ ಮಾಡ್ಲಿ, ಮತ್ತೊಂದು ತಂಡ ಸೈನ್ಸ್ ನ ಬಗ್ಗೆ ವರ್ಕ್ ಮಾಡ್ಲಿ, ಮತ್ತೊಂದು ತಂಡ ಬಾಂಬ್ ನ ಬಗ್ಗೆ ರಿಸರ್ಚ್ ಮಾಡ್ಲಿ. ಹೀಗೆ ಒಂದೊಂದು ತಂಡಗಳು ಒಂದೊಂದು ರಿಸರ್ಚ್ ಅನ್ನ ವಹಿಸ್ಕೊಳ್ಳಿ ಅಂತ ಡಿಸೈಡ್ ಮಾಡ್ತಾರೆ. ಇಲ್ಲಿ ಮತ್ತೊಂದು ಪ್ರಾಬ್ಲಮ್ ಉಂಟಾಗತ್ತೆ. ನಾವು ಇಷ್ಟೊಂದು ಯುರೇನಿಯಂನ ಕಲೆ ಹಾಕಿ ಅದನ್ನ ಸ್ಫೋಟ ಮಾಡಿದ್ರೆ ಚೈನ್ ರಿಯಾಕ್ಷನ್ಗಳು ಕಂಟ್ರೋಲ್ ಮಾಡದಲೇ ಇರುವಷ್ಟು ಮಟ್ಟಕ್ಕೆ ಬೆಳೆದು ಬಿಡ್ಬೋದು. ಈ ಮೂಲಕ ಇಡೀ ಪ್ರಪಂಚನೇ ಹಾಳಾಗ್ಬಿಡ್ಬಹುದು. ಮ್ಯಾಥಮೆಟಿಕಲ್ ಹೈಪೋಥಿಸಿಸ್ ಪ್ರಕಾರ ಇದು ಸಾಧ್ಯ ಇದೆ. ಸೊ ಇದನ್ನ ಕೇಳಿ ಓಪನ್ ಹೈಮರ್ಗೆ ಗಾಬರಿ ಆಗತ್ತೆ. ಅವ್ರೇನ್ ಮಾಡ್ತಾರೆ, ಡೈರೆಕ್ಟ್ ಐನ್ಸ್ಟೀನ್ ಹತ್ರ ಹೋಗ್ತಾರೆ. ಐನ್ಸ್ಟೀನ್ ಹೇಳ್ತಾರೆ, ಮ್ಯಾಥ್ಸ್ ನಲ್ಲಿ ನಿಂತರನೇ ನಾನು ವೀಕ್ ಕಣಪ್ಪ, ಮತ್ತೊಬ್ಬ ದೊಡ್ಡ ಮ್ಯಾಥಮೆಟಿಷಿಯನ್ ಹತ್ರ ಹೋಗು, ಈ ಸಿದ್ಧಾಂತ ಕರೆಕ್ಟಾ ತಪ್ಪ ಅಂತ ಕೇಳು ಅಂತ ಹೇಳ್ತಾರೆ. ಜೊತೆಗೆ ಈ ಸಿದ್ಧಾಂತ ಏನಾದ್ರೂ ಕರೆಕ್ಟ್ ಆದ್ರೆ ಪ್ಲೀಸ್ ಬಾಂಬ್ ತಯಾರು ಮಾಡೋದನ್ನ ನಿಲ್ಸು, ನಿನ್ ರಿಸರ್ಚ್ ಅನ್ನ ಎಲ್ಲಾ ಪ್ರಪಂಚದವ್ರ ಜೊತೆ ಶೇರ್ ಮಾಡ್ಕೋ, ಅವ್ರು ಕೂಡ ಬಾಂಬ್ ತಯಾರು ಮಾಡೋದನ್ನ ನಿಲ್ಲಿಸ್ಲಿ ಅಂತ ಹೇಳ್ತಾರೆ. ಈಗ ಈ ಹೈಪೋಥಿಸಿಸ್ ನ ದೊಡ್ಡ ಸೈಂಟಿಸ್ಟ್ ಹತ್ರ ತಗೊಂಡು ಹೋಗಲಾಗುತ್ತೆ. ಅವ್ರು ಹೇಳ್ತಾರೆ ಈ ಪಾಸಿಬಿಲಿಟಿ ನಿಯರ್ ಝೀರೋ ಹತ್ರ ಇದೆ, ಹಿಂಗೆಲ್ಲ ಆಗೋದಿಲ್ಲ ಅಂತ. ನೆನಪಿರ್ಲಿ, ಝೀರೋ ಅಲ್ಲ, near zero. So basically point five percent chance ಇದೆ, ಚಾನ್ಸೇ ಇಲ್ಲ ಅಂತ ಹೇಳಲ್ಲ. ಆದ್ರೆ ninety nine point five percent chance ಪ್ರಕಾರ ಚೈನ್ ರಿಯಾಕ್ಷನ್ ಪ್ರಪಂಚವನ್ನ ಡೆಸ್ಟ್ರಾಯ್ ಮಾಡೋದಿಲ್ಲ. ಈ ಹೋಪ್ ನ ಮೇಲೆ ನಾವು ಬಾಂಬ್ ತಯಾರು ಮಾಡಬಹುದು ಅಂತ ಹೇಳ್ತಾರೆ. ಸರಿ ಆಗಿದ್ದಾಗ್ಲಿ ಅಂತ ಎಲ್ರು ಬಾಂಬ್ ತಯಾರು ಮಾಡಕ್ ಇಳಿತಾರೆ. ಜೊತೆಗೆ ಸಹಾಯಕ್ಕೆ ಅಂತ ಯೂನಿವರ್ಸಿಟಿ ಆಫ್ ಚಿಕಾಗೋದಲ್ಲಿರುವ ಮೂರ್ ಜನ ಸೈಂಟಿಸ್ಟ್ ಗಳ ಸಹಾಯವನ್ನು ಇವರು ತಗೊಳ್ತಾರೆ. Doctor Fermi, doctor Leo, doctor Hill ಅಂತ ಮೂರ್ ಜನ ಸೈಂಟಿಸ್ಟ್ ಗಳವರು. ಜೊತೆಗೆ ಬ್ರಿಟನ್ ಅವರು ಕೂಡ ಒಬ್ಬ ಸೈಂಟಿಸ್ಟ್ ಅನ್ನ ಮ್ಯಾನ್ಹಟನ್ ಪ್ರಾಜೆಕ್ಟ್ ಗೆ ಕಳಿಸ್ತಾರೆ. ಬ್ರಿಟನ್, ಅಮೆರಿಕ ಅವಾಗ ಗಳಸ್ಯ ಕಂಡಸ್ಯ ಸ್ನೇಹಿತರು. ಸೊ ಅವ್ರ ಕಡೆಯ ಸೈಂಟಿಸ್ಟ್ ನ ಕೂಡ ಮ್ಯಾನ್ಹಟನ್ ಪ್ರಾಜೆಕ್ಟ್ ನಲ್ಲಿ ಇನ್ವಾಲ್ವ್ ಮಾಡ್ಕೊಳ್ತಾರೆ. ಈ ನಡುವೆ ಪ್ರಾಜೆಕ್ಟ್ ನ ಮಧ್ಯ ಓಪನ್ ಹೈಮರ್ಗೆ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಸಿಗುತ್ತೆ. ಅದನ್ನ ಯೂಸ್ ಮಾಡ್ಕೊಂಡು ಇವ್ರು ಏನ್ ಮಾಡ್ತಾರೆ, ಜೀನ್ ಮನೆಗೆ ಹೋಗಿ ಒಂದ್ ನೈಟ್ ಅನ್ನ ಸ್ಪೆಂಡ್ ಮಾಡ್ತಾರೆ. ಜೀನ್ ಈಗ ಬಹಳ ಮಾನಸಿಕ ಒತ್ತಡದಲ್ಲಿದ್ದಾಳೆ. ಬಟ್ ಓಪನ್ ಹೈಮರ್ ಹೇಳ್ತಾರೆ, ನಿನ್ನನ್ನು ನಾನು ಭೇಟಿ ಆಗೋಕ್ ಆಗೋದಿಲ್ಲ ಇನ್ಮೇಲೆ, ನನಗೆ ಒಂದು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಇದೆ ಅಂತ. ಬಟ್ ಜೀನ್ ಹೇಳ್ತಾರೆ, ನಾನು ಸಿಕ್ಕಾಪಟ್ಟೆ ಬೇಜಾರ್ನಲ್ಲಿದ್ದೀನಿ, ನನಗೆ ನಿನ್ ಸಹಾಯ ಬೇಕು ಅಂದ್ರೆ ನಾನು ಏನ್ ಮಾಡ್ಲಿ ಅಂತ. ಯಾವುದೇ ವಿಧಿ ಇಲ್ಲ, ನಾನು ಭೇಟಿ ಮಾಡೋಕ್ಕಾಗೋದಿಲ್ಲ ಅಂತ ಕಡ ಖಂಡಿತವಾಗಿ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. By the way, security clearance ಅನ್ನ ಕೊಟ್ಟ ನಂತರವೂ ಅಮೆರಿಕನ್ನರಿಗೆ ಓಪನ್ ಹೈಮರ್ ಮೇಲೆ ಸಂಶಯ ಇದೆ. ಈ ಕಾರಣದಿಂದ ಒಂದಷ್ಟು ಗುಪ್ತಚರನ್ನ ಬಿಟ್ಟವ್ರು ಇವ್ರ ಹಿಂದೆ. ಆ ಗುಪ್ತಚರರಿಗೆ ಇವರು ತಮ್ಮ ಗರ್ಲ್ ಫ್ರೆಂಡ್ ಅನ್ನ ಮೀಟ್ ಆಗಿ ಅಲ್ಲಿ ಒನ್ ನೈಟ್ ಸ್ಪೆಂಡ್ ಮಾಡಿದ್ದು, ಜೊತೆಗೆ ಕಮ್ಯುನಿಸ್ಟ್ ಫ್ರೆಂಡ್ ಗಳನ್ನ ಭೇಟಿ ಆಗ್ತಿರೋದು, ಈ ಎಲ್ಲಾ ವಿಚಾರಗಳು ಗೊತ್ತಾಗ್ತವೆ. ಇದಾಗ ಒಂದ್ ಆರು ತಿಂಗಳಾದ್ಮೇಲೆ ಜೀನ್ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬಿಡ್ತಾರೆ. ಈ ಸುದ್ದಿಯನ್ನ ಕೇಳಿದ ತಕ್ಷಣ ಫುಲ್ಲು ಡೆವಸ್ಟೇಟ್ ಆಗ್ಬಿಡ್ತಾರೆ ಓಪನ್ ಹೈಮರ್. ಆಗ ಅವ್ರ ಹೆಂಡತಿ ಕಿಟ್ಟಿ ಬಂದು ಸಮಾಧಾನ ಮಾಡ್ತಾರೆ, ನಿನ್ ಮೇಲೆ ಎಷ್ಟೊಂದ್ ಜನ ಡಿಪೆಂಡ್ ಆಗೋರೆ, ಅವ್ರಿಗೆಲ್ಲ ಕೈ ಕೊಡ್ಬೇಡ ನೀನು ಅಂತ. ಸರಿ, ಈಗ ಇನ್ನೊಂದಷ್ಟು ದಿನಗಳು ನಡೀತವೆ. ಬಾಂಬ್ ತಯಾರಿಕೆ ಕಾರ್ಯ ತುಂಬಾ ಚೆನ್ನಾಗಿ ಮುಂದುವರೆದಿದೆ. ಅವಾಗ ಹಿಟ್ಲರ್ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬಿಡ್ತಾನೆ. ಈಗ ಇವರೆಲ್ಲ ಬಾಂಬ್ ತಯಾರು ಮಾಡ್ತಿದ್ ಯಾಕೆ? ಹಿಟ್ಲರ್ನ ವಿರುದ್ಧವಾಗಿ. ಈಗ ಹಿಟ್ಲರ್ ಸತ್ತ ಮೇಲೆ ಬಾಂಬ್ ತಯಾರಿ ಯಾಕೆ ಮಾಡೋದು ಅಂತ ಸೈಂಟಿಸ್ಟ್ ಗಳು ಪ್ರೊಟೆಸ್ಟ್ ಮಾಡ್ತಾವ್ರೆ. ಓಪನ್ ಹೈಮರ್ ಹೇಳ್ತಾರೆ, ಹಿಟ್ಲರ್ ಸತ್ತೋಗೋನೆ, ಆದ್ರೆ ಜಪಾನ್ ಅವ್ರು ಇನ್ನೂ ಯುದ್ಧ ಮಾಡ್ತಾವ್ರೆ, ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾವ್ರೆ, ಅವರ ವಿರುದ್ಧ ನಾವು ಹೋರಾಟ ಮಾಡ್ಲಿಕ್ಕೆ ಬಾಂಬ್ ತಯಾರು ಮಾಡ್ಬೇಕು ಅಂತ. ಬಟ್ ಯೂನಿವರ್ಸಿಟಿ ಆಫ್ ಚಿಕಾಗೋದವರು ಒಪ್ತಿಲ್ಲ. ಅಲ್ಲಿ doctor Fermi and doctor Hill ಏನೇ ಹೇಳ್ತಾರೆ, ಈ ಬಾಂಬನ್ನ ತಯಾರು ಮಾಡೋದು ಬೇಡ, ಜಪಾನ್ ಮೇಲೆ ಈ ಬಾಂಬನ್ನ ಹಾಕೋದು ಬೇಡ, ನಾವು ಒಂದಷ್ಟು ಸೈಂಟಿಸ್ಟ್ ಗಳ ಸೈನ್ ಅನ್ನ ತಗೊಂಡಿದೀವಿ, ಅದಕ್ಕೆ ನೀನು ಸೈನ್ ಮಾಡುವಂತ ಓಪನ್ ಹೈಮರ್ಗೆ ಹೇಳ್ತಾರೆ. ಬಟ್ ಓಪನ್ ಹೈಮರ್ ಸೈನ್ ಮಾಡೋದಿಲ್ಲ. ಗೌರ್ಮೆಂಟ್ ನಂಗೆ ಹೇಳಿದೆ ಬಾಂಬ್ ತಯಾರು ಮಾಡುವಂತ, ನಾನು ತಯಾರು ಮಾಡ್ತೀನಿ, ಪ್ಲೀಸ್ ಈಗ ನಾವು ಹಿಂದೆ ಹೆಜ್ಜೆ ಇಡೋದು ಬೇಡ ಅಂತ ಹೇಳ್ತಾರೆ. ಎನಿವೆ ಸೈಂಟಿಸ್ಟ್ ಗಳ ಅಭಿಪ್ರಾಯವನ್ನ ಗೌರ್ಮೆಂಟ್ಗೆ ತಿಳಿಸ್ತಾರೆ ಓಪನ್ ಹೈಮರ್. ಗೌರ್ಮೆಂಟ್ ನವರು ಕಡಾ ಖಂಡಿತವಾಗಿ ಹೇಳ್ತಾರೆ, ಇಲ್ಲ ಇಲ್ಲ, ನೀವು ಬಾಂಬ್ ತಯಾರಿಕೆಯನ್ನ ಮುಂದುವರಿಸಿ, ಸೈಂಟಿಸ್ಟ್ ಗಳ ಅಭಿಪ್ರಾಯಕ್ಕೆಲ್ಲ ಸೊಪ್ಪು ಹಾಕ್ಬೇಡಿ ಅಂತ. ಸರಿ, ಈಗ ಈ ಬಾಂಬ್ ತಯಾರಿಕೆ ಮಾಡುವ ಕಾರ್ಯಕ್ಕೆ ನನ್ನ ತಮ್ಮನ ಸಹಾಯ ಬೇಕು, ಅವನನ್ನು ಕೂಡ ಮ್ಯಾನ್ಹಟನ್ಗೆ ಕರ್ಸ್ಕೊಳ್ಳೋಣ ಅಂತ ಡಿಮ್ಯಾಂಡ್ ಇಡ್ತಾರೆ ಓಪನ್ ಹೈಮರ್. ಸರಿ, ಬಾಂಬ್ ತಯಾರಿಕೆ ಕಾರ್ಯ ಮುಂದುವರಿಯುತ್ತೆ, ಬಾಂಬ್ ರೆಡಿ ಕೂಡ ಆಗ್ಬಿಡುತ್ತೆ. ವರ್ಕ್ ಆಗುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡ್ಬೇಕಾಗಿದೆ. ಎಲ್ರು ಕನ್ನಡಕ ಹಾಕೊಂಡು ಸಿದ್ಧ ಆಗ್ತಾರೆ ಡಿಟೋನೇಟ್ ಮಾಡಕ್ಕೆ. ಬಟ್ ಜೋರಾಗಿ ಮಳೆ ಬಂದ್ಬಿಡುತ್ತೆ. ಮಳೆ ಬಂದಾಗ ಬಾಂಬ್ ಸ್ಫೋಟ ಆಗುತ್ತೋ ಇಲ್ವೋ ಅಂತ ಎಲ್ರಿಗೂ ಭಯ ಆಗುತ್ತೆ. ಸೊ ಮಳೆ ನಿಲ್ಲಿ ಆಮೇಲೆ ಬಾಂಬ್ ಸ್ಫೋಟ ಮಾಡೋಣ ಅಂತ ಎಲ್ರು ಕಾಯ್ತಾರೆ. ಬೆಳಗ್ಗೆ ಐದೂವರೆಗೆ ಮಳೆ ನಿಲ್ಲುತ್ತೆ, ಬಾಂಬ್ ಸ್ಫೋಟ ಶುರು ಹಚ್ಕೊಳ್ತಾರೆ. ಐದೂವರೆ ಕರೆಕ್ಟ್ ಆಗಿ ಬಾಂಬು ಭಯಾನಕವಾಗಿ ಸ್ಫೋಟಗೊಳ್ಳುತ್ತೆ. ಕಿಲೋಮೀಟರ್ ಗಟ್ಟಲೆ ಬಾಂಬ್ನ ಬೆಳಕು ಕಾಣಿಸಿದೆ, ಭೂಮಿ ಎಲ್ಲ ನಡುಗಿ ಹೋಗ್ತದೆ. ಅವಾಗ ಕೃಷ್ಣ ಭಗವದ್ಗೀತೆನಲ್ಲಿ ಹೇಳಿದ ಮಾತನ್ನ ಓಪನ್ ಹೈಮರ್ ನೆನೆಸ್ಕೊಳ್ತಾರೆ. ಎಲ್ಲಾ ಸೈಂಟಿಸ್ಟ್ಗಳಿಗೂ ಬಹಳ ಖುಷಿ ಆಗುತ್ತೆ. ಬಟ್ ಇದನ್ನ ಪಬ್ಲಿಕ್ ಮಾಡಿಲ್ಲ ಇನ್ನು. ಸೊ ಈಗ ಈ ಬಾಂಬ್ಗಳನ್ನ ತಗೊಂಡೋಗ್ತಾರೆ ಸೈನಿಕರು ಜಪಾನ್ನ ಮೇಲೆ. ನೈನ್ಟೀನ್ ಫಾರ್ಟಿ ಫೈವ್ ನಲ್ಲಿ ಹಿರೋಶಿಮಾ ನಾಗಸಾಕಿ ಮೇಲೆ ಹಾಕ್ಬಿಡ್ತಾರೆ. ಅಲ್ಲಿ ಸಾವಿರಾರು ಜನಗಳು ಸತ್ತೋಗ್ಬಿಡ್ತಾರೆ ಅಣು ಬಾಂಬ್ ಡಿಟೋನೇಟ್ ಆದ ನಂತರ. ಈ ವಿಚಾರವನ್ನ ಅಮೆರಿಕಾದ ಪ್ರೆಸಿಡೆಂಟ್ ಖುಷಿಯಾಗಿ ಅಮೆರಿಕಾದಲ್ಲಿ ಅನೌನ್ಸ್ ಮಾಡ್ತಾರೆ, ಜಪಾನ್ ಸರೆಂಡರ್ ಆಯ್ತು, ನಾವು ಅಣು ಬಾಂಬ್ ಹಾಕಿದ್ವಿ, ಇದು ಎಷ್ಟೊಂದು ಜನಗಳಿಗೆ ಭಯ ಹುಟ್ಟಿಸ್ತು, ಎಷ್ಟೊಂದು ಜನಗಳ ಜೀವವನ್ನ ತೆಗೀತು ಅಂತ. ಇದರಿಂದ ಎಲ್ಲ ಸೈಂಟಿಸ್ಟ್ಗಳು ಖುಷಿ ಪಡ್ತಾರೆ, ನಮ್ಮ ಬಾಂಬ್ ವರ್ಕ್ ಆಯ್ತು ಅಂತ. ಬಟ್ ಓಪನ್ ಹೈಮರ್ ಮನಸ್ಸಿಗೆ ಆಘಾತ ಆಗಿದೆ, ನಮ್ಮ ಬಾಂಬ್ ನಿಂದ ಲಕ್ಷಾಂತರ ಜನರು ಸತ್ತೋದ್ರು ಅಂತ. ಆದ್ರೆ ಹೊರಗಡೆ ತೋರಿಸ್ಕೊಳ್ಳೋಕೆ ಸೆಲೆಬ್ರೇಟ್ ಮಾಡ್ತಾರೆ, ನಮ್ಮ ರಿಸರ್ಚ್ ಸಕ್ಸಸ್ಫುಲ್ ಆಯ್ತು ಅಂತ. ಇದಾಗಿ ಮತ್ತೊಂದಷ್ಟು ದಿನಗಳಾದ್ಮೇಲೆ ರಷ್ಯನ್ನರು ಕೂಡ ಒಂದು ಅಣು ಬಾಂಬನ್ನ ಕಂಡುಹಿಡ್ದವ್ರೆ, ಅದನ್ನ ಡಿಟೋನೇಟ್ ಮಾಡೋರೆ ಅಂತ ಅಮೆರಿಕನ್ ಇಂಟೆಲಿಜೆನ್ಸ್ಗೆ ಸುದ್ದಿ ಬರುತ್ತೆ. ಈಗ ಅಮೆರಿಕದವರು ಅಲರ್ಟ್ ಆಗ್ಬಿಡ್ತಾರೆ. ಮ್ಯಾನ್ ಹ್ಯಾಟನ್ ಪ್ರಾಜೆಕ್ಟ್ ನ ಒಳಗಡೆ ಯಾವನೋ ಒಬ್ಬ ಕಮ್ಯುನಿಸ್ಟ್ ಇದ್ದ, ಅವನ ಮುಖಾಂತರ ಒಂದಷ್ಟು ಸುದ್ದಿಗಳನ್ನ, ಸೀಕ್ರೆಟ್ಸ್ ಗಳನ್ನ ರಷ್ಯನ್ನರು ತಗೊಂಡು ಬಾಂಬ್ ಕಂಡುಹಿಡ್ದವ್ರೆ ಅಂತ. ಸೊ ಅಮೆರಿಕನರು ತನಿಖೆ ಮಾಡಿದ ನಂತರ ಗೊತ್ತಾಗುತ್ತೆ, ಇಂಗ್ಲೆಂಡ್ ಇಂದ ಒಬ್ಬ ಬಂದಿದ್ನಲ್ಲ ಸೈಂಟಿಸ್ಟು, ಅವನೇ ಕಳ್ಳ, ಆತನೇ ಕಮ್ಯುನಿಸ್ಟರಿಗೆ ಸೀಕ್ರೆಟ್ ಗಳನ್ನ ಕೊಟ್ಟಿರೋದು ಅಂತ. ಈ ವಿಚಾರ ಕೇಳಿ ಓಪನ್ಹೈಮರ್ಗೆ ಹೆವಿ ಡಿಸಪಾಯಿಂಟ್ ಆಗತ್ತೆ. ಎನಿವೇ, ಈಗ ರಷ್ಯನ್ನರು ಒಂದು ಅಣು ಬಾಂಬನ್ನ ಕಂಡಿಡ್ದವ್ರೆ, ಈಗ ಅದಕ್ಕೆ ನಾವು ಉತ್ತರ ಏನ್ ಕೊಡೋದು ಅಂತ ಅಮೆರಿಕನ್ನರು ಥಿಂಕ್ ಮಾಡ್ತಾವ್ರೆ. ಆಗ ಇವರ ಕಣ್ಣಿನ ಮುಂದೆ ಬರೋದು ಹೈಡ್ರೋಜನ್ ಬಾಂಬು. ಇದು ಅಣು ಬಾಂಬ್ಗಿಂತ ಹತ್ತರಷ್ಟು ಹೆಚ್ಚು ವಿನಾಶಕಾರಿ ಶಕ್ತಿಯುಳ್ಳ ಬಾಂಬು. ಓಪನ್ಹೈಮರ್ ಜೊತೆ ಕೆಲಸ ಮಾಡ್ತಿರುವ ಟೆಲ್ಲರ್, ನಾನು ಹೈಡ್ರೋಜನ್ ಬಾಂಬ್ ನ ಕಂಡಿಡಿತೀನಿ, ನನ್ನ ರಿಸರ್ಚ್ಗೆ ಸಪೋರ್ಟ್ ಮಾಡು ಸಪೋರ್ಟ್ ಮಾಡು ಅಂತ ಓಪನ್ಹೈಮರ್ನ ಕೇಳ್ತಿರ್ತಾರೆ. ಬಟ್ ಓಪನ್ಹೈಮರ್ಗೆ ಗೊತ್ತು, ಈ ಹೈಡ್ರೋಜನ್ ಬಾಂಬ್ ಅನ್ನ ನಾವು ತಯಾರು ಮಾಡಿದ್ರೆ ರಷ್ಯಾದವರು ಹೈಡ್ರೋಜನ್ ಬಾಂಬ್ ತಯಾರು ಮಾಡ್ತಾರೆ, ಆಗ ನಾವು ಇದಕ್ಕಿಂತ ಇನ್ನೂ ದೊಡ್ಡ ಬಾಂಬ್ ತಯಾರು ಮಾಡಬೇಕು, ಹಿಂಗೆ ಚೈನ್ ರಿಯಾಕ್ಷನ್ ಇಲ್ಲೂ ಆಗ್ಬಿಡತ್ತೆ, ಕೋಲ್ಡ್ ವಾರ್ಗೆ ಕಾರಣ ಆಗುತ್ತೆ, ಇದೆಲ್ಲ ಮಾಡೋದು ಬೇಡ, ರಷ್ಯನ್ನರ ಜೊತೆ ನಾವು ಮಾತುಕತೆಯನ್ನು ಮಾಡೋಣ, ನೆಗೋಷಿಯೇಟ್ ಮಾಡೋಣ, ಇನ್ ಮುಂದೆ ಯಾವುದೇ ಅಣ್ವಸ್ತ್ರಗಳನ್ನ ತಯಾರು ಮಾಡೋದು ಬೇಡ, ಅಣ್ವಸ್ತ್ರಗಳನ್ನ ಬೇರೆ ದೇಶದವರು ಕೂಡ ತಯಾರು ಮಾಡದಂತೆ ನಿರ್ಬಂಧ ಹೇರೋಣ ಅಂತ ಮಾತುಕತೆ ಮಾಡೋಣ ಅಂತ ಇವರ ಅಭಿಪ್ರಾಯ ಆಗಿರುತ್ತೆ. ಸೊ ಇದನ್ನ ಗೌರ್ಮೆಂಟ್ ನವ್ರಿಗೆ ತಿಳಿಸ್ತಾರೆ. ಗೌರ್ಮೆಂಟ್ ನವರು ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸೋದಿಲ್ಲ, ಹೈಡ್ರೋಜನ್ ಬಾಂಬ್ ತಯಾರು ಮಾಡೋಕೆ ಅನುಮತಿಯನ್ನ ಕೊಟ್ಟು ಬಿಡ್ತಾರೆ. ಇನ್ಫ್ಯಾಕ್ಟ್ ಒಂದ್ಸಲ ಪ್ರೆಸಿಡೆಂಟ್ ಅನ್ನ ಭೇಟಿ ಮಾಡ್ತಾರೆ ಓಪನ್ಹೈಮರ್. ಅಲ್ಲಿ ಹೇಳ್ತಾರೆ, ಜಪಾನಿಯರ ಮೇಲೆ ಬಾಂಬ್ ಹಾಕಿ ನನ್ನ ಕೈಯೆಲ್ಲ ರಕ್ತ ಆಗ್ಬಿಟ್ಟಿದೆ, ಇದು ನನಗೆ ನಿದ್ದೆ ಕೊಡ್ತಿಲ್ಲ ಅಂತ. ಆಗ ಪ್ರೆಸಿಡೆಂಟ್ ಜೋಬಲ್ಲಿರೋ ಕರ್ಚೀಫ್ ತೆಗೆದು ಕೊಡ್ತಾರೆ, ರಕ್ತ ಆಗಿದ್ರೆ ಕೈ ಒರೆಸ್ಕೋ, ಯಾರು ನಿನ್ನ ಹೆಸರು ಹೇಳೋದಿಲ್ಲ, ಜಪಾನ್ ಮೇಲೆ ಬಾಂಬ್ ಹಾಕಿದ್ ನಾನು ಒಂದ್ ನನ್ನ ಹೆಸರು ಹೇಳ್ತಾರೆ, ಅಷ್ಟೊಂದ್ ತಲೆ ಕೆಡ್ಸ್ಕೊಬೇಡ ಹೋಗು ಅಂತ. ಜೊತೆಗೆ ಅವರಿಗೆ ಕೇಳಿಸೋ ಅಂತಾನೆ ಈ ಕ್ರೈ ಬೇಬಿನ ಇನ್ಯಾವತ್ತೂ ನನ್ನ ಮುಂದೆ ಕರೆಸ್ಬೇಡಿ ಅಂತ ತನ್ನ ಅಸಿಸ್ಟೆಂಟ್ ಗಳಿಗೆ ಹೇಳ್ತಾರೆ ಪ್ರೆಸಿಡೆಂಟ್. ಓಪನ್ಹೈಮರ್ಗೆ ಬೇಜಾರಾಗತ್ತೆ. ಬಟ್ ಓಪನ್ಹೈಮರ್ ಇಷ್ಟಕ್ಕೆ ಸುಮ್ನಾಗೋದಿಲ್ಲ. ತಾವು ಹೋದ ಕಡೆ ಎಲ್ಲ ಇದ್ರ ಬಗ್ಗೆನೇ ಭಾಷಣ ಮಾಡ್ತಿರ್ತಾರೆ. ಈ ವೆಪನ್ಸ್ ಗಳ ರೇಸ್ಗೆ ಯಾವುದೇ ಅಡೆತಡೆ ಇಲ್ಲ, ಯಾವುದೇ ಕಂಟ್ರೋಲ್ ಇರೋದಿಲ್ಲ, ನಾವು ರಷ್ಯನರು ಪೈಪೋಟಿಗಿಳಿದ್ರೆ ಒಬ್ರ ಮೇಲೊಬ್ರು ಬಾಂಬ್ ಹಾಕೊಂಡು ಇಬ್ರು ಸಾಯ್ತೀವಿ, ಇದರಿಂದ ಯಾವುದೇ ಪ್ರಯೋಜನ ಇಲ್ಲ, ನಾವು ಮಾತುಕತೆ ಮಾಡಬೇಕು ಅಂತ ತಮ್ಮ ಸಿದ್ಧಾಂತವನ್ನ ಎಲ್ಲರ ಎದುರು ಪ್ರಸ್ತುತಪಡಿಸ್ತಿರ್ತಾರೆ. ಈ ಸಿದ್ಧಾಂತಗಳೇ ಕಡೆಗೆ ಇವರಿಗೆ ಮುಳುವಾಗತ್ತೆ. ಅಮೆರಿಕನ್ ಅಟಾಮಿಕ್ ಎನರ್ಜಿ ಕಮಿಷನ್ ಅವರು ಇವಯ್ಯ ಯಾಕೋ ಹೈಡ್ರೋಜನ್ ಬಾಂಬ್ ಅನ್ನ ತಯಾರು ಮಾಡೋದು ಬೇಡ, ರಷ್ಯಾ ಜೊತೆ ಮಾತಾಡೋಣ ಮಾತಾಡೋಣ ಅಂತವ್ರೆ. ಅದರರ್ಥ ಇವ್ರಿಗೂ ರಷ್ಯಾದವ್ರಿಗೂ ಏನೋ ಸಂಬಂಧ ಇರಬೇಕು, ಇವರಿಗೆ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನ ತೆಗೆದು ಹಾಕೋಣ, ಇವರಿಗೆ ಅಟಾಮಿಕ್ ಕಮಿಷನ್ ನಲ್ಲಿ ಕೆಲಸ ಕೊಡೋದು ಬೇಡ ಅಂತ ಡಿಸೈಡ್ ಮಾಡ್ಬಿಡ್ತಾರೆ. ಅದನ್ನ ಅಪೀಲ್ ಮಾಡ್ತಾರೆ ನಮ್ಮ ಓಪನ್ಹೈಮರ್. ಅದರ ಅಪೀಲ್ ಒಂದು ಪ್ರೈವೇಟ್ ಹಿಯರಿಂಗ್ ಮುಖಾಂತರ ನಡೆಯುತ್ತೆ. ಅದೇ ಹಿಯರಿಂಗ್ ನಲ್ಲಿ ಓಪನ್ಹೈಮರ್ ಈ ಎಲ್ಲಾ ಸ್ಟೋರಿಯನ್ನ ನಮ್ಗೆ ಹೇಳಿದ್ದು. ಈಗ ಇವ್ರ ಮೇಲೆ ಕೇಸ್ ಹಾಕಿರೋದು ಯಾರು? ಯಾರೋ ಒಬ್ಬ ಸೆನೇಟರು. ಹಿಯರಿಂಗ್ ಶುರುವಾಗತ್ತೆ. ಹಿಯರಿಂಗ್ ನಲ್ಲಿ ಓಪನ್ಹೈಮರ್ನವರ ಹಿಸ್ಟರಿಯನ್ನೆಲ್ಲ ಬಿಚ್ಚಿಡಲಾಗುತ್ತೆ. ನಿಮ್ಮನ್ನ ಅಮೆರಿಕನ್ ಗವರ್ಮೆಂಟ್ ಫಾಲೋ ಮಾಡ್ತಿತ್ತು, ನೀವು ಗರ್ಲ್ ಫ್ರೆಂಡ್ ಜೊತೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಇಟ್ಕೊಂಡಿದ್ರಿ, ನಿಮ್ಮ ಕಮ್ಯುನಿಸ್ಟ್ ಫ್ರೆಂಡ್ ಗಳನ್ನ ಮೀಟ್ ಮಾಡ್ತಿದ್ರಿ, ನಿಮ್ಮ ತಮ್ಮನ್ನ ಮೀಟ್ ಮಾಡ್ತಿದ್ರಿ, ತಮ್ಮನ್ನ ಪ್ರಾಜೆಕ್ಟ್ ನ ಒಳಗೂ ಸೇರ್ಕೊಂಡಿದ್ರಿ, ಜೊತೆಗೆ ಕಮ್ಯುನಿಸ್ಟರಿಗೆ ಡೊನೇಷನ್ ಅನ್ನ ಕೊಟ್ಟಿದ್ರಿ, ಇದೆಲ್ಲ ನೋಡಿದ್ರೆ ನಮ್ಗೇನೋ ಡೌಟ್ ಬರ್ತಿದೆ ಅಂತ ಅವರೆಲ್ಲ ಹೇಳ್ತಾರೆ. ಜೊತೆಗೆ ಹೈಡ್ರೋಜನ್ ಬಾಂಬ್ ಅನ್ನ ತಯಾರು ಮಾಡೋದಕ್ಕೆ ನೀವು ಲಾರೆನ್ಸ್ಗೆ ವಿರುದ್ಧವಾಗಿ ಕೂಡ ಇದ್ರಿ ಅಂತ ಇವರ ಮೇಲೆ ಆರೋಪ ಹೊರಿಸಲಾಗುತ್ತೆ. ಇವರ ವಿರುದ್ಧವಾಗಿ ಲಾರೆನ್ಸ್ ಕೂಡ ಟೆಸ್ಟಿಫೈ ಮಾಡ್ತಾರೆ. ಹೌದು, ಹೈಡ್ರೋಜನ್ ಬಾಂಬ್ಗೆ ಈತ ವಿರೋಧ ವ್ಯಕ್ತಪಡಿಸ್ತಿದ್ರು, ಬಟ್ ಅಟಾಮ್ ಬಾಂಬ್ ತಯಾರು ಮಾಡಕ್ ಮಾತ್ರ ರೆಡಿ ಆಗಿದ್ರು. ಸೊ ನನ್ಗೆ ಆಗಾಗ ಡೌಟ್ ಬರ್ತಿತ್ತು, ಆಟಮ್ ಬಾಂಬ್ ಅನ್ನ ಜರ್ಮನ್ನರ ವಿರುದ್ಧ ಮಾಡಿದ್ದಕ್ಕೋಸ್ಕರ ಇವರು ಒಪ್ಪಿಗೆ ಕೊಟ್ಟಿದ್ರು, ಈಗ ಹೈಡ್ರೋಜನ್ ಬಾಂಬ್ ನ ರಷ್ಯನರ ವಿರುದ್ಧ ಮಾಡ್ತಿರೋದಲ್ವಾ, ಅದಕ್ಕೆ ಒಪ್ಪಿಗೆ ಕೊಡ್ತಿಲ್ಲ ಅಂತ. ಅದೇನೋ ಗೊತ್ತಿಲ್ಲ, ಈ ಮನುಷ್ಯನ ಥಿಂಕಿಂಗ್ಗೆ ನನ್ಗೆ ಅರ್ಥ ಆಗೋದಿಲ್ಲ ಅಂತ. ಜೊತೆಗೆ ನಿಮ್ ಹೆಂಡತಿ ಕೂಡ ಒಂದಾನೊಂದು ಕಾಲದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯ ಮೆಂಬರ್ ಆಗಿದ್ಲು, ಅವಳ ಮುಖಾಂತರನೂ ನೀವು ಸೀಕ್ರೆಟ್ ಅನ್ನ ರಷ್ಯನರಿಗೆ ಕೊಟ್ಟಿರ್ಬೋದು ಅಂತಲೂ ಆರೋಪ ಹೊರಿಸಲಾಗತ್ತೆ. ಹೆಂಡತಿ ಇದನ್ನ ಡಿನೈ ಮಾಡ್ತಾಳೆ. ಆದ್ರೂ ಕೂಡ ಎಲ್ಲಾ ಸಾಕ್ಷಿಗಳನ್ನ ಪರಿಗಣಿಸಿದ ಜಡ್ಜ್ಗಳು ಇವರು ಅಮೆರಿಕಕ್ಕೆ ಲಾಯಲ್ ಆಗಿರಬಹುದು, ಆದ್ರೂ ಕೂಡ ಇವರ ಸುತ್ತಮುತ್ತ ಎಷ್ಟೊಂದು ಡೌಟ್ಗಳಿದಾವೆ, ಈ ಕಾರಣದಿಂದ ನಾವು ಇವರಿಗೆ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನ ಕೊಡೋಕ್ ಆಗೋದಿಲ್ಲ ಅಂತ ಡಿಸೈಡ್ ಮಾಡ್ಬಿಟ್ಟು ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನ ರಿವೋಕ್ ಮಾಡ್ಬಿಡ್ತಾರೆ. ಇದೆಲ್ಲ ನಡೆದಿದ್ ಯಾವಾಗ? ನೈನ್ಟೀನ್ ಫಿಫ್ಟಿ ಫೋರ್ ನಲ್ಲಿ. ಅಂಡ್ ಈ ಸಮಯದಲ್ಲಿ ಅಮೆರಿಕನ್ ಅಟಾಮಿಕ್ ಕಮಿಷನ್ಗೆ ಚೇರ್ಮನ್ ಆಗಿದ್ದಿದ್ ಯಾರು? Louis Strauss. ಇದುವರೆಗೂ ನಾವು Oppenheimer ದೃಷ್ಟಿಕೋನದಿಂದ ಕಥೆಯನ್ನ ಕೇಳಿದ್ವಿ. ಇದಕ್ಕೆ ಪ್ಯಾರಲಲ್ ಆಗಿ ಲೂಯಿಸ್ ಸ್ಟ್ರಾಸ್ ರವರ ದೃಷ್ಟಿಕೋನದಿಂದಲೂ ಕಥೆಯನ್ನ ನಮ್ಗೆ ಹೇಳ್ತಾರೆ. ಈಗ ಆ ದೃಷ್ಟಿಕೋನದ ಕಥೆಯನ್ನ ಕೇಳುವ. ಸೆನೆಟ್ ಹಿಯರಿಂಗ್ ನಲ್ಲಿ ಸೆನೆಟರ್ಗಳು ಸ್ಟ್ರಾಸ್ ನ ಪ್ರಶ್ನೆಗಳನ್ನ ಕೇಳ್ತಾರೆ. ಈಗ ನಿಮ್ಮ ಹಿಸ್ಟರಿ ಏನೋ ಸಖತ್ತಾಗಿದೆ, ಬಟ್ ನೀವು ಅಟಾಮಿಕ್ ಕಮಿಷನ್ ನ ಚೇರ್ಮನ್ ಆಗಿದ್ದಾಗ Oppenheimer ನ ಕರ್ಕೊಂಡು ಬಂದು ಅಟಾಮಿಕ್ ಅಡ್ವೈಸರಿ ಕಮಿಟಿಯಲ್ಲಿ ಸೇರಿಸ್ಕೊಂಡ್ರಿ, ಜೊತೆಗೆ ಪ್ರಿನ್ಸ್ಟನ್ ನಲ್ಲಿ ಇವರ ಕೋರ್ಸ್ ಅನ್ನ ಓಪನ್ ಮಾಡಿದ್ರಿ. ನೈನ್ಟೀನ್ ಫಿಫ್ಟಿ ಫೋರ್ ನಲ್ಲಿ ಅವರ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನ ರಿವೋಕ್ ಮಾಡಿದಾಗ ನಮಗೆ ಗೊತ್ತಾಯ್ತು ಏನೋ ಸಂಶಯ ಇದೆ ಇವರ ಹಿನ್ನೆಲೆಯ ಬಗ್ಗೆ ಅಂತ. ಸೊ ಆ ತರ ಸಂಶಯ ಇರುವ ವ್ಯಕ್ತಿಯನ್ನ ನೀವ್ ಯಾಕೆ ಕರ್ಕೊಂಡು ಬಂದು ಇಷ್ಟು ದೊಡ್ಡ ದೊಡ್ಡ ಹುದ್ದೆಗಳನ್ನ ಕೊಡ್ಸುದ್ರಿ ಅಂತ. ಆಗ ಲೂಯಿಸ್ ಸ್ಟ್ರಾಸ್ ತಮ್ಮ ಕಥೆಯನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ನಾನು ಅವರನ್ನ ಸೈನ್ಸ್ ಅಡ್ವೈಸರಿಗೆ ಕರ್ಕೊಂಡು ಬಂದಾಗ ಪ್ರಿನ್ಸ್ಟನ್ ನಲ್ಲಿ ಲೆಕ್ಚರರ್ ಆಗು ಅಂತ ಹೇಳಿದಾಗ ಅವರು ಸಿಕ್ಕಾಪಟ್ಟೆ ದೊಡ್ಡ ವ್ಯಕ್ತಿಯಾಗಿದ್ರು. ಅಣು ಬಾಂಬನ್ನ ತಯಾರು ಮಾಡಿರೋದ್ರಿಂದ ಅವರಿಗೆ ಪ್ರಪಂಚದಲ್ಲಿ ದೊಡ್ಡ ಹೆಸರಿತ್ತು. ಸೊ ಅವರನ್ನ ಕರ್ಕೊಂಡು ಬಂದು ಲೆಕ್ಚರ್ ಮಾಡಿದೆ. ಕರ್ಕೊಂಡು ಬಂದ ದಿನನೇ ಅವರ ಮತ್ತೆ ಐನ್ಸ್ಟೀನ್ ರ ಭೇಟಿಯಾಗಿತ್ತು. ಐನ್ಸ್ಟೀನ್ಗೆ ಅದೇನ್ ಹೇಳಿದ್ರೋ ಏನ್ ಕತೆನೋ ಗೊತ್ತಿಲ್ಲ, ಐನ್ಸ್ಟೀನ್ ನನ್ನ ಕಣ್ಣಲ್ಲಿ ಕೂಡ ಕಣ್ಣಿಟ್ಟು ಮಾತಾಡ್ಲಿಲ್ಲ ಅವತ್ತು. ಬೈ the way, ನಾನು ಕರೆದ ಕೆಲಸ ಕೊಡೋಕ್ ಮುಂಚೆ ಅವರ ಸೆಕ್ಯೂರಿಟಿ ಫೈಲ್ ಅನ್ನ ಓದಿದ್ದೆ. ಅದ್ರಲ್ಲೆಲ್ಲ ಇತ್ತು ಅವ್ರ ಹೆಂಡತಿ ಕಮ್ಯುನಿಸ್ಟ್, ತಮ್ಮ ಕಮ್ಯುನಿಸ್ಟ್, ಎಲ್ಲರೂ ಕಮ್ಯುನಿಸ್ಟ್ ಅಂತ. ಆದ್ರೆ ಮ್ಯಾನ್ಹಾಟನ್ ಪ್ರಾಜೆಕ್ಟ್ ನಲ್ಲಿ ಅವ್ರ ಅಟಾಮಿಕ್ ಬಾಂಬ್ ಅನ್ನ ತಯಾರು ಮಾಡಿದ್ರು ಅಂದ್ರೆ ಅವ್ರ ದೇಶಭಕ್ತ ಅಂತ ಪ್ರೂವ್ ಆಯ್ತು ಅನ್ಕೊಂಡು ನಾನು ಕೂಡ ಕೆಲಸವನ್ನ ಕೊಟ್ಟೆ. ಅದಾದ್ಮೇಲೆ ನನ್ಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಸೆನೇಟರ್ಗಳು ಸರಿ, ಇದರ ಬಗ್ಗೆ ಒಂದಷ್ಟು ಜನಗಳ ಅಭಿಪ್ರಾಯವನ್ನ ಸಂಗ್ರಹಿಸೋಣ ಅಂತ ಒಂದಷ್ಟು ವಿಟ್ನೆಸ್ ಗಳನ್ನ ಅಲ್ಲಿಗೆ ಕರೆಸ್ತಾರೆ. ಈಗ ಈ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಬೋರ್ಡ್ ಅನ್ನುವ ಒಬ್ಬ ಸೆನೆಟರು. ಅವರ ಕೈಗೆ ಫುಲ್ ಸೆಕ್ಯೂರಿಟಿ ಫೈಲ್ ಸಿಕ್ಕಿದೆ. ಯಾರ್ದು? ಆಪನ್ಹೈಮರ್ದು. ಯಾರೋ ಸೀಕ್ರೆಟ್ ಆಗಿ ಅಟಾಮಿಕ್ ಕಮಿಷನ್ ಅವರೇನೆ ಸೆಕ್ಯೂರಿಟಿ ಫೈಲ್ ಅನ್ನ ಬಾರ್ಡನ್ಗೆ ಕೊಟ್ಟವ್ರೆ. ಈ ಮೂಲಕ Oppenheimer ನ ಬಾಯಿ ಮುಚ್ಚಿಸ್ಬೇಕು, ಆತ ಎಲ್ಲೋದ್ರೂ ಹೈಡ್ರೋಜನ್ ಬಾಂಬ್ ತಯಾರು ಮಾಡಬೇಡಿ, ರಷ್ಯಾದವ್ರ ಜೊತೆ ಮಾತಾಡಿ ಅಂತ ಹೇಳ್ತಾವನೆ. ಇದು ಸರ್ಕಾರ ಕೆಟ್ಟ ಹೆಸರು ತರಿಸಿದೆ, ಆತನ ಬಾಯಿ ಮುಚ್ಚಿಸ್ಬೇಕು ಅಂತ ಹಿಂಗೆಲ್ಲ ಮಾಡೋನೆ. ಆವಯ್ಯ ಮಾಡಿರೋ ತರ್ಲೆಗೆ ನನ್ನ ಬುಡಕ್ಕೆ ಯಾಕೆ ಬರ್ತಿದೆ ಇದು ಅಂತ ಲೂಯಿಸ್ ಸ್ಟ್ರಾಸ್ಗೆ ತಲೆ ಕೆಟ್ಟೋಗತ್ತೆ. ಬಟ್ ಬಾರ್ಡನ್ಗೆ ಈ ಸೆಕ್ಯೂರಿಟಿ ಫೈಲ್ ಅನ್ನ ಕೊಟ್ಟಿದ್ ಯಾರು?
ಸ್ಟ್ರಾಸ್ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಬಟ್ ರಾಬರ್ಟ್ ನಾನು ಹೇಳಿದ್ದೆ ಸರಿ ಅನ್ಕೊಂಡು ಓಡಾಡ್ತಿದ್ರು, ಎಷ್ಟೊಂದ್ ಜನ ಕೋಪ ತರಿಸಿದ್ರು, ಒಂದ್ಸಲ ನನ್ನನ್ನು ಕೂಡ ರೋಸ್ಟ್ ಮಾಡಿದ್ರು, ಮೆಡಿಕಲ್ ಪರ್ಪಸ್ಗೋಸ್ಕರ ಐಸೋಟೋಪ್ ಗಳನ್ನ ನಾರ್ವೆಗೆ ಕಳಿಸ್ತಿದ್ರು ಅಮೆರಿಕಾದವರು, ಬಟ್ ನಾನ್ ಬೇಡ ಅಂತ ಹೇಳ್ತಿದ್ದೆ. ಆಗ Oppenheimer ಅಡ್ಡ ಬಂದ್ಬಿಟ್ಟು ಮೆಡಿಕಲ್ ಪರ್ಪಸ್ಗೆ ಕಳಿಸಿದ್ರೆ ಏನಾಗಲ್ಲ, ಅದ್ರ ಮೇಲೆ I mean ಅದ್ರ ಮುಖಾಂತರ ಆಟಮ್ ಬಾಂಬ್ಗಳನ್ನ ತಯಾರು ಮಾಡೋಕ್ಕಾಗಲ್ಲ, ಸ್ಟ್ರಾಸ್ ಮಾತೆಲ್ಲ ಕೇಳ್ಬಿಡಿ ಅಂತ ಎಲ್ಲರ ಮುಂದೆ ನನಗೆ ಅವಮಾನ ಮಾಡಿದ್ರು. ಹಿಂಗೆ ಎಷ್ಟೊಂದ್ ಜನ ಪೊಲಿಟಿಷಿಯನ್ಸ್ಗೆ ಅವ್ರು ಅವಮಾನ ಮಾಡಿದ್ರು. ಅದರಲ್ಲೇ ಯಾರೋ ಒಬ್ರು ಈ ಕಿತಾಪತಿಯನ್ನು ಮಾಡಿರ್ಬೋದು ಅಂತ ಹೇಳ್ತಾರೆ ಸ್ಟ್ರಾಸ್. ಇದಾದ್ಮೇಲೆ ಮತ್ತೊಂದ್ಸಲ ರಾಬರ್ಟ್ ಮತ್ತೆ ಸ್ಟ್ರಾಸ್ ಇಬ್ರು ಒಬ್ರಿಗೊಬ್ರು ಎಗೇನ್ಸ್ಟ್ ಮಾತಾಡ್ಕೊಂಡಿದ್ದು ಅಂದ್ರೆ ಹೈಡ್ರೋಜನ್ ಬಾಂಬರ್ನ ತಯಾರು ಮಾಡುವ ವಿಚಾರದಲ್ಲಿ. ರಷ್ಯನ್ನರು ಅಟಾಮಿಕ್ ಬಾಂಬ್ ಅನ್ನ ತಯಾರು ಮಾಡಿದ ನಂತರ ಪ್ರೆಸಿಡೆಂಟ್ ಮುಂದೇನು ಅಂತ ಕೇಳಿದ್ರು. ಆಗ ಸ್ಟ್ರಾಸ್ ಹೇಳಿದ್ರು ಹೈಡ್ರೋಜನ್ ಬಾಂಬ್ ಅನ್ನ ತಯಾರು ಮಾಡೋಣ ಅಂತ. Oppenheimer ಇದಕ್ಕೆ ಒಪ್ಪಿಗೆ ಕೊಡ್ಲಿಲ್ಲ, ಬೇಡ ನಾವ್ ಅದನ್ನ ತಯಾರು ಮಾಡೋದು, ರಷ್ಯಾ ಜೊತೆ ಮಾತಾಡೋಣ ಅಂತ. ಇಲ್ಲಿ ಕೂಡ ಭಿನ್ನಾಭಿಪ್ರಾಯ ಇದೆ Oppenheimer ಮತ್ತೆ ಸ್ಟ್ರಾಸ್ ನಡುವೆ. ಸರಿ, ಈಗ ಸ್ಟ್ರಾಸ್ ಸೈಂಟಿಫಿಕ್ ಕಮಿಟಿಯನ್ನ ಹೇಗೆ ನಡೆಸ್ಕೊಂಡ್ರು ಅಟಾಮಿಕ್ ಕಮಿಷನ್ ಅಲ್ಲಿ ಇದ್ದಾಗ ಅಂತ ಒಂದಷ್ಟು ಸೈಂಟಿಸ್ಟ್ ಗಳನ್ನ ಕರೆಸ್ತಾರೆ ಸೆನೆಟ್ ಅವರು. ಮೊದಲನೇದಾಗಿ ಟೆಲ್ಲರ್ ನ ಕರೆಸಲಾಗತ್ತೆ. ಅವ್ರು ಹೇಳ್ತಾರೆ, ತುಂಬಾ ಚೆನ್ನಾಗಿ ಸ್ಟ್ರಾಸ್ ನಡ್ಸ್ಕೊಂಡ್ರು ನಮ್ಮನ್ನೆಲ್ಲ, ಹೈಡ್ರೋಜನ್ ಬಾಂಬ್ ನ ನಾನು ತಯಾರು ಮಾಡ್ಬೇಕು ಅಂತಿದ್ದೆ, Oppenheimer ವಿರೋಧ ಕೊಟ್ರು, ಆದ್ರೆ ಸ್ಟ್ರಾಸ್ ನಮ್ಗೆ ಸಹಾಯ ಮಾಡಿದ್ರು ಅಂತ. ಸರಿ, ಸ್ಟ್ರಾಸ್ ಪರವಾಗಿ ಇವ್ರು ಹೇಳಿದ್ರು. ನೆಕ್ಸ್ಟ್ ಯಾರು ಬರ್ತಾರೆ? ಡಾಕ್ಟರ್ ಹಿಲ್. ಅವ್ರು ಯಾರು? ಚಿಕಾಗೋ ಯೂನಿವರ್ಸಿಟಿನಲ್ಲಿ ಸಹಾಯ ಮಾಡ್ತಿದ್ರಲ್ಲ ಓಪನ್ ಹೈಮರ್ಗೆ ಅವರು. ಡಾಕ್ಟರ್ ಹಿಲ್ಗೂ ಮತ್ತೆ ಹಿಲ್ ಜೊತೆಗಿದ್ದ ಸೈಂಟಿಸ್ಟ್ ಗಳಿಗೂ ಓಪನ್ ಹೈಮರ್ಗೂ ಸ್ವಲ್ಪ ಕ್ಲಾಶ್ ಆಗಿದೆ. ಯಾಕೆ? ಹಿಟ್ಲರ್ ಸತ್ತೋದ್ಮೇಲೆ ನಾವು ಅಣ್ವಸ್ತ್ರವನ್ನ ತಯಾರು ಮಾಡೋದು ಬೇಡ ಅಂತ ಚಿಕಾಗೋದವ್ರು ಹೇಳ್ತಿದ್ರು. But Oppenheimer no no no, ನಾವು ತಯಾರು ಮಾಡ್ಲೇಬೇಕು ಅಂತ ಬಾಂಬ್ ತಯಾರು ಮಾಡಿ ಜಪಾನ್ ಅವ್ರ ಮೇಲೆ ಹಾಕ್ಬಿಟ್ರು. ಸೊ ಡಾಕ್ಟರ್ ಹಿಲ್ಗೆ ಓಪನ್ ಹೈಮರ್ ನ ಮೇಲೆ ದ್ವೇಷ ಇದೆ. ಸೊ ಅವರು ಕೂಡ ಸ್ಟ್ರಾಸ್ ನ ಪರವಾಗಿ ಸಾಕ್ಷಿ ಹೇಳೋದು ಶತಸಿದ್ಧ. ಸೊ ಸ್ಟ್ರಾಸ್ಗೆ ಸ್ವಲ್ಪ ರಿಲೀಫ್ ಸಿಗತ್ತೆ. ಸೆನೆಟ್ ಅವರು ನನ್ನನ್ನ ಕನ್ಫರ್ಮ್ ಮಾಡೋದು ಶತಸಿದ್ಧ ಅಂತ ತನ್ನ ಅಸಿಸ್ಟೆಂಟ್ ಗಳಿಗೆ ಹೇಳ್ತಾರೆ. ಆಗ ಅಸಿಸ್ಟೆಂಟ್ ಗಳಿಗೆ ಸ್ವಲ್ಪ ಕ್ಲೂ ಸಿಗತ್ತೆ, ಈ Oppenheimer ಮೇಲೆ ಅವರ ಸೆಕ್ಯೂರಿಟಿ ಫೈಲ್ ಅನ್ನ ಕಂಪ್ಲೇಂಟ್ ಮಾಡ್ಲಿಕ್ಕೆ ಕೊಟ್ಟಿರೋದು ಈ ವಯ್ಯನೇ ಇರಬೇಕು ಅಂತ. ಆಗ ಸ್ಟ್ರಾಸ್ ನಿಜ ಒಪ್ಕೊಳ್ತಾರೆ, ಹೌದು ನಾನೇ Oppenheimer ನನಗೆ ಎಷ್ಟೊಂದ್ ಜನಗಳ ಮುಂದೆ ಅವಮಾನ ಮಾಡ್ದ, ನಾರ್ವೆಗೆ ಐಸೋಟೋಪ್ ಗಳನ್ನ ಕಳಿಸುವ ವಿಚಾರದಲ್ಲಿ ಅವಮಾನ ಮಾಡ್ದ, ಹೈಡ್ರೋಜನ್ ಬಾಂಬ್ ತಯಾರು ಮಾಡುವ ವಿಚಾರದಲ್ಲಿ ಅವಮಾನ ಮಾಡ್ದ, ಆ ದ್ವೇಷವನ್ನ ನಾನು ತೀರಿಸ್ಕೊಳ್ಬೇಕಿತ್ತು. ಸೊ Oppenheimer ಮಾನ ಮರ್ಯಾದೆ ಕಳಿಬೇಕಾಗಿತ್ತು. ಅದಕ್ಕೋಸ್ಕರ ಆತನ ಫೈಲ್ ಅನ್ನ ಎಫ್ ಬಿ ಐನವ್ರಿಗೆ ನನ್ನ ಫ್ರೆಂಡ್ ನ ಮುಖಾಂತರ ಕಳಿಸ್ದೆ, ಜೊತೆಗೆ ಆತನ ಸೆಕ್ಯೂರಿಟಿ ಕ್ಲಿಯರೆನ್ಸ್ ರಿವೋಕ್ ಆಗುವಂತೆ ಮಾಡಿದೆ. ಈ ಮೂಲಕ ಅವನ ಮಾನ ಮೂರ್ ಕಾಸಿಗೆ ಹರಾಜಾಯ್ತು. ಈಗ ನಾನ್ ನೋಡಿ ಎಲ್ಲಿದ್ದೀನಿ, ಅವನ್ ನೋಡಿ ಎಲ್ಲಿದ್ದಾನೆ ಅಂತ ಜಂಬ ಕೊಚ್ಕೊಂತಾನೆ ಸ್ಟ್ರಾಸು. ಸರಿ, ಈಗ ಡಾಕ್ಟರ್ ಹಿಲ್ ಬಂದ್ರು. ನೆಕ್ಸ್ಟ್ ಟೆಸ್ಟಿಮೋನಿ ಕೊಡಕ್ ಶುರು ಮಾಡಿದ್ರು. ಬಟ್ ಸ್ಟ್ರಾಸ್ ಅನ್ಕೊಂಡಂತೆ ಡಾಕ್ಟರ್ ಹಿಲ್ ಸ್ಟ್ರಾಸ್ ನ ಪರವಾಗಿ ಟೆಸ್ಟಿಮೋನಿ ಕೊಡ್ಲಿಲ್ಲ. ಈ ಸ್ಟ್ರಾಸ್ ಸರಿ ಇಲ್ಲ, ವರ್ಷಾನ್ಗಟ್ಲೆ ದ್ವೇಷ ಇಟ್ಕೊಂಡು Oppenheimer ಜೀವನಾನೇ ಹಾಳು ಮಾಡ್ಬಿಟ್ರು, ಅವರ ವಿರುದ್ಧ ಪಿತೂರಿ ಮಾಡಿದ್ರು. ಇದು ಎಲ್ಲಾ ಸೈಂಟಿಸ್ಟ್ ಕಮ್ಯುನಿಟಿಗೆ ಗೊತ್ತು. ಈ ಕಾರಣದಿಂದ ಎಲ್ಲಾ ಸೈಂಟಿಸ್ಟ್ಗಳು ಒಗ್ಗಟ್ಟಿನಿಂದ ಹೇಳ್ತಿದೀವಿ, ಈತ ಕ್ಯಾಬಿನೆಟ್ ನಲ್ಲಿ ಇರೋದಕ್ಕೆ ಯೋಗ್ಯನಲ್ಲ, ಈತ ಪಾರ್ಶಿಯಾಲಿಟಿ ಮಾಡ್ತಾನೆ, ದ್ವೇಷಪೂರಿತ ರಾಜಕಾರಣವನ್ನ ಮಾಡ್ತಾನೆ, ಈತನನ್ನ ಕ್ಯಾಬಿನೆಟ್ಗೆ ಸೇರಿಸ್ಕೊಳ್ಬೇಡಿ ಅಂತ ಹೇಳ್ಬಿಡ್ತಾರೆ. ಇವರ ಟೆಸ್ಟಿಮೋನಿ ಸೆನೆಟ್ ನಲ್ಲಿ ಮೂರು ಜನರ ಮನಸ್ಸನ್ನ ಪರಿವರ್ತನೆ ಮಾಡ್ಬಿಡುತ್ತೆ. ಇವರ ಪರವಾಗಿ ಎಷ್ಟೊಂದು ವೋಟ್ಗಳು ಬಿದ್ರೂ ಸಹ ಮೂರು ವೋಟ್ಗಳಿಂದ ಇವರು ಸೋಲೊಪ್ಕೊಳ್ಬೇಕಾಗತ್ತೆ. ಇವರು ಕ್ಯಾಬಿನೆಟ್ ಸೆಕ್ರೆಟರಿ ಆಗಿ ಅಕ್ಸೆಪ್ಟ್ ಆಗೋದೇ ಇಲ್ಲ. ಇದರಿಂದ ಫುಲ್ ಉರ್ಕೊಂಡ್ಬಿಡ್ತಾರೆ. Oppenheimer ಒಬ್ಬ ಈಗೋಯಿಸ್ಟಿಕಲ್ ಮೇನಿಯಾಕ್, ಆತ ಸರಿ ಇಲ್ಲ, ಆತನೇ ನನ್ನ ವಿರುದ್ಧ ದ್ವೇಷಪೂರಿತ ರಾಜಕಾರಣ ಮಾಡಿದ್ದು, ನನ್ನ ಮಾನ ಮರ್ಯಾದೆ ತೆಗ್ದ, ಜೊತೆಗೆ ಐನ್ಸ್ಟೀನ್ಗೂ ನನ್ನ ವಿರುದ್ಧ ಏನೇನೋ ಹೇಳ್ಕೊಟ್ಬಿಟ್ಟ, ಐನ್ಸ್ಟೀನ್ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಲಿಲ್ಲ ನನ್ನ ಜೊತೆ, ಹಂಗೆ ಹಿಂಗೆ ಅಂತ ಉರ್ಕೊಳ್ತಿದ್ದಾನೆ ತನ್ನ ಅಸಿಸ್ಟೆಂಟ್ ನ ಮುಂದೆ. ಆಗ ಅಸಿಸ್ಟೆಂಟ್ ಹೇಳ್ತಾನೆ, ನಿಮ್ಮನ್ನ ನೀವು ಅಷ್ಟೊಂದು ದೊಡ್ಡ ಮನುಷ್ಯ ಅನ್ಕೊಂಬೇಡಿ, ಐನ್ಸ್ಟೀನ್ ಜೊತೆ ಅವರು ಬೇರೆ ಏನೋ ಮಾತಾಡಿದ್ರೇನೋ, ನಿಮ್ ಬಗ್ಗೆ ಮಾತೇ ಆಡಿಲ್ವೇನೋ, ನೀವ್ ಯಾಕೆ ಏನೇನೋ ಇಮ್ಯಾಜಿನ್ ಮಾಡ್ಕೊಂಡು ಅಷ್ಟೊಂದು ದ್ವೇಷ ಕಾಯೋಕ್ ಹೋದ್ರಿ ಅಂತ. ಆಗ ನಮ್ಗೆ ಫ್ಲಾಶ್ ಬ್ಯಾಕ್ ನಲ್ಲಿ ಐನ್ಸ್ಟೀನ್ ಮತ್ತೆ Oppenheimer ಏನ್ ಮಾತಾಡಿದ್ರು ಅಂತ ತೋರಿಸ್ತಾರೆ. ಐನ್ಸ್ಟೀನ್ ಹೇಳ್ತಾರೆ, ನಿನ್ನ ದೇಶ ನಿನ್ನ ವಿರುದ್ಧ ಹೇಗೆ ಈಗ ಪಿತೂರಿ ಮಾಡ್ತಿದ್ಯೋ, ನನ್ನ ದೇಶ ಕೂಡ ನನ್ನ ವಿರುದ್ಧ ಪಿತೂರಿ ಮಾಡಿತ್ತು, ಅದಕ್ಕೋಸ್ಕರ ನಾನು ಅಮೆರಿಕಾಗೆ ಬಂದೆ. ಆದ್ರೆ ಸ್ವಲ್ಪ ದಿನಗಳ ನಂತರ we are sorry ಅಂತ ಹೇಳ್ಬಿಟ್ಟು ನಮ್ಗಳಿಗೆ ಒಂದಷ್ಟು ಮೆಡಲ್ ಕೊಟ್ಬಿಡ್ತಾರೆ. ಅವರ ಸಮಾಧಾನಕ್ಕೋಸ್ಕರ ನಮ್ಗೆ ಸಾರಿ ಕೇಳ್ತಾರೆ. ಇಷ್ಟೇ ಇವರು ಬಾಳು, ಏನು ಪ್ರಯೋಜನ ಇಲ್ಲ ಇವ್ರುಗಳ್ದು ಅಂತ. ಅಂಡ್ ಅವ್ರು ಹೇಳ್ದಂಗೆ ಒಂದು ಹತ್ತು ಹದಿನೈದು ವರ್ಷ ಆದ್ಮೇಲೆ Oppenheimer ಅಮೆರಿಕ ಸರ್ಕಾರ ಸಾರಿ ಕೂಡ ಕೇಳತ್ತೆ. ಫೈನಲಿ ಐನ್ಸ್ಟೀನ್ಗೆ Oppenheimer ಹೇಳ್ತಾರೆ, ಅವತ್ ನಿಮ್ಮ ಹತ್ರ ಒಂದು ಸಲಹೆಯನ್ನ ಕೇಳೋಕ್ ಬಂದೆ, ನಾವು ಈ ಅಣುಬಾಂಬನ್ನ ಟೆಸ್ಟ್ ಮಾಡಿದ್ರೆ ಚೈನ್ ರಿಯಾಕ್ಷನ್ ಓಪನ್ ಆಗ್ಬಿಡತ್ತೆ, ಆಗ ಇಡೀ ವರ್ಲ್ಡೇ ಹಾಳಾಗ್ಬಹುದು ಅಂತ. ಆದ್ರೆ ನನ್ಗೆ ಈಗ ಗೊತ್ತಾಗ್ತಿದೆ, ನಾವು ನಿಜವಾಗ್ಲೂ ಚೈನ್ ರಿಯಾಕ್ಷನ್ ಅನ್ನ ಸ್ಟಾರ್ಟ್ ಮಾಡಿದ್ವಿ, ನಾವು ಅಣ್ವಸ್ತ್ರ ಶುರು ಮಾಡಿದ್ವಿ ಅಂತ ರಷ್ಯಾದವ್ರು ಮಾಡಿದ್ರು, ರಷ್ಯಾ ಮಾಡಿದ್ರು ಅಂತ ಚೈನಾದವ್ರು ಮಾಡಿದ್ರು, ಹಿಂಗೆ ಎಲ್ಲರೂ ಒಂದೊಂದು ಅಣ್ವಸ್ತ್ರ ಶುರು ಹಚ್ಕೊಂಡವ್ರೆ, ಎಲ್ಲರೂ ಒಬ್ರು ಮೇಲೊಬ್ರು ಅಣ್ವಸ್ತ್ರಗಳನ್ನ ಹಾಕಿದ್ರೆ ಆಬ್ವಿಯಸ್ಲಿ ಚೈನ್ ರಿಯಾಕ್ಷನ್ ಅಲ್ವಾ ಅದು ಅಂತ. ಸೊ ಇವರ ಇಮ್ಯಾಜಿನೇಷನ್ ನಲ್ಲಿ ವರ್ಲ್ಡ್ ನ ಡಿಸ್ಟ್ರಕ್ಷನ್ Oppenheimer ಕಾಣುತ್ತೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಆಸ್ ಯೂಶುವಲ್ ಕ್ರಿಸ್ಟೋಫರ್ ನೋಲನ್ ರವರು ಒಂದು ಮಾಸ್ಟರ್ ಪೀಸ್ ಅನ್ನ ತೆಗೆದಿದ್ದಾರೆ. ಅವರ ಎಲ್ಲಾ ಮೂವಿಗಳ ತರ ಕನ್ಫ್ಯೂಸಿಂಗ್ ಆಗಿಲ್ಲ, ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಆಗಿದೆ, ಬಟ್ ಸ್ಟೋರಿ ಟೆಲ್ಲಿಂಗ್ ರೀತಿ ಡಿಫ್ರೆಂಟ್ ಆಗಿದೆ. ಈ ಸ್ಟೋರಿಯನ್ನ ಇಲ್ಲಿ ಕೇಳ್ಕೊಂಡು ಒಂದ್ಸಲ ಮೂವಿ ನೋಡಿ, ಖಂಡಿತ ಅರ್ಥ ಆಗುತ್ತೆ. Thank you so much watching.